ರೋಲ್ ಅಂತ ಹೇಳಿದ್ರೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ.
ಸ್ಟಾರ್ಟ್ ಮಾಡೋದಾ?
Rolling, rolling.
Yes sir.
Sir, ಮಾತಾಡಿ.
ಎಲ್ಲ ಮಾಧ್ಯಮದವ್ರಿಗೆ ನಮಸ್ಕಾರ. ಇವತ್ತಿನ ದಿನ ನಮಗಾಗಲೇ ಒಂದು ವಾರದಿಂದ ತರುಣ್ ಅವ್ರ ಜೊತೆಯಲ್ಲೇ ಓಡಾಡ್ತಾ ಇದ್ವಿ. ತರುಣ್ ಸ್ಟುಡಿಯೋಯಿಂದ ಅವರು ನಿರ್ಮಾಣವಾದ ಒಂದು ಸುಮಂತ್ರ ಅಂತ ಸಿನಿಮಾ, ಕನ್ನಡದ ಸಿನಿಮಾ. ಇದಕ್ಕೆ ಥಿಯೇಟ್ರ್ಗಳ ಕೊರತೆ ಇದೆ, ನನಗೆ ಏನಾರ ನೀವು ಮಾಡಿ ಅಂತ ಕೆಲವು ಥಿಯೇಟ್ರ್ಗಳ ಹೆಸರು ಕೊಟ್ಟರು. ಅದಕ್ಕೆ ನಾವು ಸ್ಪಂದಿಸಿ ಇಮಿಡಿಯೇಟಿಗೆ ನಮ್ಮ ಟೀಮೆಲ್ಲನೂ ಅವ್ರಿಗೆ ಮೊಬೈಲ್ ಮುಖಾಂತರ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಅವ್ರದೇ ರೀತಿ ಕೆಲವೆಲ್ಲ ಉತ್ತರಗಳು ಕೊಡ್ತಾಯಿದ್ದಾರೆ. ಇದರಲ್ಲಿ ನಾವು ತರುಣ್ಗಾಗಲಿ ನಮ್ಮ ಥಿಯೇಟ್ರ್ ಓನರ್ಸ್ಗಾಗಲಿ ನಾವು ಏನೋ ಒಂದು ಇದನ್ನು ಮಾಡೋಕ್ಕೆ ಆಗ್ತಾಯಿಲ್ಲ. ಕೆಲವು ಕಟ್ಟುಪಾಡುಗಳು ನಮ್ಮಲ್ಲಿ ಇದೆ. ಕೆಲವು ಏನಾಗಿದೆ ಅಂದರೆ, ನಾವು ಏನೇ ಲೆಟ್ರ್ ಮುಖಾಂತರ ಆಗಲಿ ಇನ್ನೊಂದು ಮುಖಾಂತರ ಆಗಲಿ ಅವ್ರಿಗೆ ನಾವು ಏನು ಮಾಡೋಕ್ಕಾಗ್ತಾಯಿಲ್ಲ ನಾವು ಆ ಸೀಟಲ್ಲಿ ಕೂತ್ಕೊಂಡು. ಕಾರಣ ಈಗ ನಿಮಗೆಲ್ಲ ಗೊತ್ತಿದೆ, ರಿಲಯನ್ಸ್ ಕಂಪ್ನಿಯಿಂದ ನಮ್ಮಲ್ಲಿ CCಯಲ್ಲಿ ಕೇಸ್ ಹಾಕಿದ್ದಾರೆ. ಈಗ ಈಗಲೇ ಆಲ್ರೆಡಿ 1.5 ಕೋಟಿವರೆಗೂ ಖರ್ಚು ಮಾಡ್ತಾಯಿದ್ವಿ, ಇನ್ನೂ ಬಗೆಹರ್ದಿಲ್ಲ. ಒಂದು ಹಿಂದಿ ಲ್ಯಾಂಗ್ವೇಜ್ಗೆ ಇಷ್ಟೇ ಸ್ಕ್ರೀನಲ್ಲಿ ಬನ್ನಿ ಅಂತೇಳಿ ನಾವು ಹೇಳಿದ್ದಕ್ಕೆ ಅವರು ನಮ್ಮ ಮೇಲೆ ಕೋರ್ಟ್ಗೆ ಹೋಗಿದ್ದಾರೆ. ಮೊದಲಿತ್ತು ನಮ್ಮಲ್ಲಿ ಒಂದು ಟೀಮ್ ಇತ್ತು, ಸ್ಕ್ರೀನಿಂಗ್ ಕಮಿಟಿ ಅಂತ ಮಾಡಿದ್ವಿ, ಅದ್ರ ಪ್ರಕಾರ ನಡ್ಕೊಳ್ತಾ ಇದ್ವಿ. ಅವ್ರು ಯಾವಾಗ ನಮ್ಮ ಮೇಲೆ ಕೇಸ್ ಹಾಕಿದಾರೋ ಆವತ್ತಿಂದ ನಾವು ಇಲ್ಲಿವರೆಗೂ ನಾವು ಯಾವುದೇ ಒಂದು ರಿಸ್ಟ್ರಿಕ್ಷನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾರಿಗ ಅಷ್ಟೇ, ಯಾವುದೇ ಲ್ಯಾಂಗ್ವೇಜ್ಗಾಗಲಿ ಯಾರೇ ಥಿಯೇಟ್ರ್ ಅವ್ರಿಗಾಗಲಿ ಏನು ನಾವು ನಿರ್ಬಂಧನ ಮಾಡೋಕ್ಕೆ ಆಗ್ತಾಯಿಲ್ಲ. ಅದು ನಮ್ಮ ಕೈಯಲ್ಲಿ ಇಲ್ಲ. ನಾವು ತರುಣ್ ಅವ್ರಿಗೆ ಚೆನ್ನಾಗಿ ಹೇಳಿದ್ವಿ, ಅವ್ರಿಗೇನು ಥಿಯೇಟ್ರ್ಗಳು ಲಿಸ್ಟ್ ಕೊಟ್ಟಿರೋ ಅವ್ರಿಗೆಲ್ಲ ಹೇಳಿದ್ವಿ, ನೋಡಪ್ಪ ನಾನು ಕನ್ನಡ ಲ್ಯಾಂಗ್ವೇಜ್ ಹಾಕ್ತಾಯಿದ್ದೀನಿ, ತೆಲುಗು ಸಿನಿಮಾನ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡಿದ್ದಾರೆ, ಅದನ್ನೇ ಹಾಕ್ತಾಯಿದ್ವಿ. ನಾವು ಹೇಗೆ ಇದನ್ನು ನಮಗೆ ಸುಮಾರು ದಿನಗಳಿಂದನೇ ಹಿಂದಿ ಅಡ್ವಾನ್ಸ್ ಕೊಟ್ಬಿಟ್ಟಿದ್ವಿ ನಾವು. ಅದು ಇದು ಅವ್ರಿಗೆ ತಕ್ಕಾಗಿ ಏನೋ ಅವರು ಇದನ್ನು ನಮಗೆ ತಿಳ್ಕೊಂಡು ಬಂದಿದ್ದಾರೆ. ನಾವು ತರುಣ್ಗೆ ಅದೇ ಹೇಳಿದ್ವಿ, ನಾವು ಈ ಥರ ಹೆಲ್ಪ್ಲೈಸ್ ಆಗಿದ್ದೀವಪ್ಪ, ನಾವು ಏನು ಮಾಡಬೇಕು, ನೀವು ಲೆಟ್ರ್ ಕೊಟ್ಟಿದ್ದೀರಿ, ನಾವು ಸ್ಪಂದಿಸೋಕ್ಕಾಗ್ತಾಯಿಲ್ಲ, ಏನು ಮಾಡ್ಬೇಕನ್ನೋದು ಇವ್ರಿಗೂ ನಾವು ಹೇಳಿದ್ವಿ. ಅವಾಗ ಅದ್ರ ಮೇಲೆ ನಾವು ಅವ್ರಿಗೆ ಒಳ್ಳೇದಾಗಲಿ ಒಳ್ಳೆ ಹಿಟ್ಟಾಗಲಿ ಅಂತಲೂ ನಾನು ಅವರಲ್ಲಿ ಇದು ಮಾಡ್ಕೊಂಡಿದ್ದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಹೇಳಿ ಸರ್, ಒಬ್ಬೊಬ್ಬರು ಕೇಳಿ sir.
ಮೊದಲನೇ ಸ್ಟಾರ್ಟಿಂಗ್ ಸ್ಟೇಟ್ಮೆಂಟ್ ಹೇಳ್ತೀರಿ, ನಾವು ಹೆಲ್ಪ್ಲೆಸ್ ಆಗಿದ್ದೀವಿ ಅಂತ ಹೇಳಿ.
Yes yes sir, yes
ಸರ್, Kannada ಚಿತ್ರಗಳಿಗೆ ಚೇಂಬರೇ ಸಪೋರ್ಟ್ ಮಾಡ್ತಿಲ್ಲ, ನಾವು ಹೆಲ್ಪ್ಲೆಸ್ ಆಗ್ತಿಲ್ಲ ಅಂದ್ರೆ ಕನ್ನಡ ಚಿತ್ರದಲ್ಲಿ ಕರ್ನಾಟಕದಲ್ಲಿ ನಿರ್ಮಾಪಕರು ಕನ್ನಡ ಚಿತ್ರನ ನಿರ್ಮಾಣ ಮಾಡಬೇಕು ಮಾಡುವಾಗ ಇದೆಲ್ಲೂ ಬೇರೆ ಲ್ಯಾಂಗ್ವೇಜ್ ಹೋಗಿ ಹಾಕ್ಬೋದಲ್ವಾ?
sir sir ತಮ್ಮದು ಆಪಾದನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಯಾಕೆ ಯಾವ ರೀತಿ ನಾವು ಕನ್ನಡ ಸಿನಿಮಾಗಳಿಗೆ ಸ್ಪಂದಿಸಬೇಕು?
ನೀವು ಇವಾಗ ಹೇಳಿದ್ರಲ್ಲ ಸರ್, ಹೆಲ್ಪ್ಲೆಸ್ ಆಗಿದೀವಿ ನಾವು, ಥಿಯೇಟರ್ ಕೊಡಕ್ಕಾಗ್ತಿಲ್ಲ ಅಂತ ಹೇಳಿ.
ಹೆಲ್ಪ್ಲೆಸ್ ಆಗಿದ್ರೆ ಅಂದರೆ ಯಾರಿಗೆ ನಾವು ಒಂದು ರಿಸ್ಟ್ರಿಕ್ಷನ್ ಮಾಡೋಂಗಿಲ್ಲ. ಯಾವುದೇ ಥಿಯೇಟ್ರ್ ಓನರ್ಗಾಗ್ಬೋದು, ನಮ್ಮ ನಿರ್ಮಾಪಕರಿಗಾಗ್ಬೋದು, ನೀವು ಇಂಥದ್ದೇ ಮಾಡಿ ಇಂಥದ್ದೇ ಮಾಡಿ ಅಂತೇಳಿ ನಾವು ಅವ್ರ ಹಕ್ಕಿಗೆ ನಾವು ಸ್ತುತಿ ಮಾಡೋಂಗಿಲ್ಲ.
ಅದು ವಾಣಿಜ್ಯ ಮಂಡಳಿ ಏನು ಸರ್?
ಇವತ್ತಿನ ದಿನ ಅದನ್ನೇ ಹೇಳಕ್ಕೆ ಬಂದೆ ಸರ್.
ವಾಣಿಜ್ಯ ಮಂಡಳಿ ಕರ್ತವ್ಯ ಏನು ಸರ್?
ಇವತ್ತು ಅವರ ಸ್ವಾತಂತ್ರ್ಯಕ್ಕೆ ಅಡ್ಡಿಪಡಿಸೋಂಗಿಲ್ಲ ಯಾವುದೇ ಬಿಸ್ನೆಸ್ಸಲ್ಲಿ. ಇದನ್ನು ಕಡಾಖಂಡಿತವಾಗಿ ಹೇಳ್ತಾ ಇದ್ವಿ. ನಮ್ಮ ಮೇಲೆ ಒಂದು CCI ಅಂತ ಒಂದು ಇದೆ,
ಅಂದ್ರೆ ಬೇರೆ ಭಾಷೆಯ ಬೇರೆ ಚಿತ್ರಗಳು ಬಂದು ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳ ಮೇಲೆ ಧೋರಣೆ ಮಾಡ್ತಿದೆ ಅಂದ್ರು ನಾವು ಹೆಲ್ಪ್ಲೆಸ್ ಆಗಿದ್ದೀವಿ, ನಮ್ಮ ಮೇಲೆ ಸಿಸಿ ಆಗಿದೆ ಅಂತ ಹೇಳಿ ಸಪೋರ್ಟ್ ಮಾಡದೆ ಸುಮ್ಮನೆ ಇರಕ್ಕಾಗತ್ತೆ ಆಗಿದ್ರೆ? ಏನಕ್ಕೆ ಸರ್, ಇವಾಗ ಹೊಸಬ್ರು ಸಿನಿಮಾ ಬಂದಾಗ ಥಿಯೇಟರ್ಗಳ ಸಮಸ್ಯೆನ ನಾವು ನೋಡಿದ್ವಿ.
ಏನು ಸಪೋರ್ಟ್ ಮಾಡ್ಬೇಕು ಸರ್ ನಾವು? ಸರ್ ಸರ್
ಒಬ್ಬ ಸ್ಟಾರ್ ಒಬ್ರು ಸಿನಿಮಾ ಮಾಡಿ ಅವರ ಒಂದು ಸಿನಿಮಾ ಅಂದ್ರೆ ಎಕ್ಸ್ಪೆಕ್ಟೆಡ್ ಸಿನಿಮಾಗೆ ಕರ್ನಾಟಕದಲ್ಲಿ ಥಿಯೇಟರ್ ಸಿಗ್ತಿಲ್ಲ ಅಂತಂದ್ರೆ ಹಂಗಿದ್ರೆ ಪ್ರೊಡ್ಯೂಸರ್ಸ್ ಎಲ್ಲೋ ಹೋರಾಟ ಮಾಡ್ಬೇಕು.
ಸರ್ ಇಲ್ಲೇ ಮಾಡಬೇಕು, ಆದರೆ ನಾವು ಏನು ಮಾಡಬೇಕು ಅನ್ನೋದು ತಾವು ಇನ್ಸ್ಟ್ರಕ್ಷನ್ ಕೊಡಿ ನೋಡೋಣ.
ಸರ್ ವಾಣಿಜ್ಯ ಮಂಡಳಿ ಅಂತಂದ್ರೆ ಸರ್ ಮಾತೃ ಸಂಸ್ಥೆ ಇದೆ ಇದು.
ಏನು ಮಾಡೋಕ್ಕೆ ಸಾಧ್ಯ ಇದೆ?
ಎಲ್ಲ ನಿರ್ಮಾಪಕರು ಇಲ್ಲಿಗೆ ತಾನೇ ಬರಬೇಕು.
ಹೌದು ಸರ್, ಹೌದು
ನೀವು ಇಷ್ಟು ಅಸಹಾಯಕತೆಯಿಂದ ನಮ್ಮ ಕೈಲಿ ಆಗೋದಿಲ್ಲ ಅಂತಂದ್ರೆ ಮತ್ತೆ ಇದು ಏನಕ್ಕೆ ಇದು? ಇದು ಸ್ಟ್ಯಾಂಡ್ ಏನಕ್ಕೆ?
ಸರ್.
ಇದು ಮೀಟಿಂಗ್ ಏನಕ್ಕೆ?
ಸರ್ ನಾವು
ಪ್ರೆಸ್ ಮೀಟ್ ಏನಕ್ಕೆ? ಒಬ್ಬ ನಿರ್ಮಾಪಕ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಾಕಿ ನಿಮ್ಮ ಹತ್ರ ಬಂದು ಒಂದು ಸಮಸ್ಯೆ ಹೇಳ್ಕೊಂಡ್ರೆ ನೀವು ಈ ನಮ್ಮ ಕೈಲೇನು ಇಲ್ಲ, ಸಿಸಿ ಇದೆ, ಇನ್ನೊಂದಿದೆ, ಮತ್ತೊಂದು ಅಂತ ಹೇಳಿ.
ಹಾಂ ಹೌದು ಸರ್, ನಾವು ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಮಾಡೋಕ್ಕಿಲ್ಲ. ಹೆಲ್ಪ್ಲೆಸ್ ಅಂದರೆ ಇದನ್ನೇ ಹೇಳ್ತಾ ಇರೋದು. ಒಬ್ಬ ಥಿಯೇಟ್ರ್ ಓನರ್ಗೆ ನಾವು ಎಲ್ಲರೇ ಕನ್ನಡ ಕೊಡಲೇಬೇಕಂತ ಹೇಳಂಗಿಲ್ಲ. ಅವ್ರೇನು ಮಾಡಿದ್ದಾರೆ, 3 ಲ್ಯಾಂಗ್ವೇಜ್ ಮಾಡಿರ್ತಾರೆ, ಅದರ್ ಲ್ಯಾಂಗ್ವೇಜ್ ಅವರು ಕನ್ನಡ ವರ್ಷನಲ್ಲೇ ನಾನು ರಿಲೀಸ್ ಮಾಡ್ತಾಯಿದ್ದೀನಿ ಅಂತೀರಿ. ನಾವೇನು ಮಾಡ್ಬೇಕು ಅದಕ್ಕೆ ಸರ್?
ಸರ್, ತೆಲುಗು ತಮಿಳಲ್ಲ ಸರ್ ಅಧ್ಯಕ್ಷರೇ, ತೆಲುಗು ತಮಿಳು
ಇದು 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 ಏನಾಗಿದೆ ಗೊತ್ತಾ
ಇಲ್ಲ ಸರ್.
ಚಿತ್ರರಂಗದಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಅಲ್ಲಿನ ಏನು ಪ್ರಾದೇಶಿಕ ಸಿನಿಮಾಗಳಿಗೆ ಮೊದಲ ಆದ್ಯತೆ ಇದೆ. ನೀವು ಹೊರಗಡೆಯಿಂದ ಕೋಟಿ ಸಾವಿರ ಅಥವಾ ಕನ್ನಡ ಅಥವಾ ತಮಿಳು ಡಬ್ಬಿಂಗ್ ಮಾಡಿದ್ರು ಕೂಡ ಪ್ರಾದೇಶಿಕ ಸಿನಿಮಾಗಳಿಗೆ ಸಾಕಷ್ಟು ಪ್ರಾಧಾನ್ಯತೆ ಕೊಡ್ತಾರೆ. ಮತ್ತೆ ಇಲ್ಲಿ ಏನು ಪ್ರತಿ ಸಿನಿಮಾ ಬಂದಾಗಲೂ ಆ ತರ ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ತಗೊಳ್ಳೋ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಿಲ್ಲ ಅಂತ ಬಂದು ಕೂತ್ಕೊಂಡಾಗ ಅದು ಕನ್ನಡಿಗರಾಗಿ ಕನ್ನಡ ಸಿನಿಮಾಗಳಿಗೆ ಮತ್ತು ವಾಣಿಜ್ಯ ಸಂಸ್ಥೆ ಮಾತೃ ಸಂಸ್ಥೆ ಅಂದ್ಕೊಂಡು ಲೆಟರ್ ಇಟ್ಕೊಂಡು ಹೋರಾಟ ಮಾಡ್ಕೊಳ್ಳೋದಾ?
ಸರ್, ಇದು ತರುಣ್ ಅವ್ರಿಗೆ ಕೇಳಿ, ನಾವು ಫ್ರೆಂಡ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾನೇ ಇದ್ದೀವಿ ಅಲ್ಲ ಸರ್?
ಫ್ರೆಂಡ್ಲಿ ಅಲ್ಲ ಸರ್, ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು ನೀವು.
ಈಗ ಅದನ್ನೇ ಆ್ಯಕ್ಷನ್ ತಗೊಳಕ್ಕೆ ಆಗ್ತಾ ಇಲ್ಲ.
ಸರ್ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳೋದಕ್ಕಿಂತ ಅವ್ರ ಮುಂದೆ ನೀವು ಯಾವ ರೀತಿ ಹೇಳಬೇಕು ಅಂತಂದ್ರೆ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಎಷ್ಟು, ಈಗ ಒಂದು ಸಿಂಪಲ್ ಕ್ವಶನ್ ಸರ್, ನಿಮ್ದೊಂದು ಮಾಲಿದೆ ಅಲ್ವಾ ಸರ್?
ಹಾಂ ಹೌದು ಸರ್,
ನೀವು ಎಷ್ಟು ಶೋ ಕೊಟ್ಟಿದ್ದೀರಾ ಸರ್ ಅವ್ರಿಗೆ?
ಸರ್, ನಿಮ್ದೇ ಎರಡು ಥಿಯೇಟರ್ ಅಲ್ಲಿ ತೆಲುಗು ಚಿತ್ರಕ್ಕೆ ಎರಡು ಥಿಯೇಟರ್ 6 ಶೋ ಕೊಟ್ಟಿದ್ರ, ಕನ್ನಡದೇ chu manthar ಚಿತ್ರಕ್ಕೆ 3 ಶೋ ಕೊಟ್ಟಿದ್ರ.
ನಿಮ್ಮ ಮಾಲ್ ನೀವು ಎಷ್ಟು ಶೋ ಕೊಟ್ಟಿದ್ದೀರಾ
ಹ್ಞೂ ಸರ್.
ಸರ್?
ಈಗ
ಇದು ನೀವು ಅಧ್ಯಕ್ಷರಾಗಿ ನಿಮ್ಮದೇ ಥಿಯೇಟರ್ ನಲ್ಲಿ ಕನ್ನಡಕ್ಕೆ ಶೋ ಸಿಗ್ತಿಲ್ಲ ಅಂತಂದ್ರೆ ಇದು ಏನ್ ಹೇಳ್ಬೇಕು ನಾವಾಗಿದ್ರೆ?
ಇದೆ ಸರ್, ಅಧ್ಯಕ್ಷರೇ,
ಸರ್ ಕೊಟ್ಟಿಲ್ಲ ಅಂತ ಹೇಳ್ಬೇಡಿ, ಕೊಟ್ಟಿದ್ದೀವಿ ನಾವು ಮೊದಲು.
ಸರ್ ನಿಮ್ಮ ಮೊದಲ ಈಗ ಅಲ್ಲ ಸರ್ ಅಧ್ಯಕ್ಷರೇ, ಎಷ್ಟು ಕೊಟ್ಟಿದ್ದೀರಾ ಸರ್? ಅಂದ್ರೆ ನೀವು ಚೂರು ಅಂತ ಎಷ್ಟು ಕೊಟ್ಟಿದ್ದೀರಾ ಸರ್?
ಸರ್ ಕೇಳಿ ಸರ್, ಅವರು ಎಲ್ಲಿದ್ದಾರೆ ಕೇಳಿ ಕೇಳಿ
ಹೇಳಿ ಸರ್, ನೀವು ಹೇಳಿ ಸರ್.
Sir, book
sir. Prime ಟೈಮಲ್ಲೇ ಕೊಟ್ಟಿದ್ವಿ. ಸೊ ನಮ್ಮ ವ್ಯವಸ್ಥಾಪಕರು ಇದ್ದಾರಲ್ಲ, ಅದನ್ನ ಮೊದಲಿಂದಾನೇ ಅಡ್ವಾನ್ಸ್ಗಳು ಅದು ಇದು ಮಾಡಿರ್ತಾರೆ.
ಹ್ಮ್
ಅದು ನಾವು ಮಧ್ಯದವರೇ ನಮ್ಮ ಕನ್ನಡ ಸಿನಿಮಾ ಕೊಡಲೇಬೇಕಂತೇಳಿ ಗಲಾಟೆ ಮಾಡಿ ನಾನು 3 ಶೋ ಕೊಡೋಕ್ಕೆ ಪ್ರೈಮ್ ಟೈಮಲ್ಲೇ ನಾವು ತೀರ್ಮಾನ ಮಾಡಿದ್ವಿ.
sir sir booking option ಅಲ್ಲಿ ವೈಭವಿನಲ್ಲಿ 6 ಶೋ ತೋರಿಸ್ತಾ ಇದೆ, ವೈಷ್ಣವಿಲಿ 6 ಶೋ ತೋರಿಸ್ತಾ ಇದೆ ತೆಲುಗುನ ಚಿತ್ರಕ್ಕೆ, ಕನ್ನಡದ ಚೂಮಂತ್ರಕ್ಕೆ 3 ಶೋ ತೋರಿಸ್ತಾ ಇದೆ ಸರ್. ಇದು ನಿಮ್ಮದೇ ಚಿತ್ರ, ಕರ್ನಾಟಕದ ಚಿತ್ರ.
ಹೌದು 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 ಹೌದು
ನೀವು ನಮ್ಮ ಫಿಲ್ಮ್ ಚೇಂಬರ್ ನ ಅಧ್ಯಕ್ಷರು, ನಿಮ್ಮದೇ ಥಿಯೇಟರ್ ನಲ್ಲಿ ಕನ್ನಡಕ್ಕೆ ಸಿಗ್ತಾ ಇಲ್ಲ ಅಂತಂದ್ಮೇಲೆ ಹಂಗಿದ್ರೆ ಕನ್ನಡದ ನಿರ್ಮಾಪಕರು ಯಾರ ಹತ್ರ ಹೋಗಿ ಕೇಳ್ಬೇಕು?
ಸರ್.
ಚೇಂಬರ್ ಅಧ್ಯಕ್ಷರಾಗಿರೋಂತ ಅವ್ರ ಥಿಯೇಟರ್ ಸಿಗ್ತಿಲ್ಲ ಅಂದ್ಮೇಲೆ.
ಓಕೆ ಓಕೆ ಓಕೆ, ಅವರು ಇವರು ನಮ್ಗೆ ಅಪ್ರೋಚ್ ಮಾಡಿರೋದು ಯಾವ ಟೈಮಲ್ಲಿ ಕೇಳಿ, ಅದೇ ಅದರ್ ಲ್ಯಾಂಗ್ವೇಜ್ ಅವರು ಯಾವಾಗ ಅಪ್ರೋಚ್ ಮಾಡಿದ್ದಾರೆ ಕೇಳಿ, ನಾನು ಅದನ್ನೇ ಅದು ಸ್ಥಗಿತಗೊಳಿಸ್ಬಿಟ್ಟು ನಮ್ಮ ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡ್ರಿ ಅಂತೇಳಿ ನಾನು 3 ಶೋಗೆ ಅರೇಂಜ್ ಮಾಡಿದ್ದೀನಿ ಸರ್.
ಸರ್, ಅಂದ್ರೆ ನೀವು ಹೇಳೋ ಪ್ರಕಾರ ನಮಗೆ ಫಸ್ಟ್ ಅವ್ರು ಅಪ್ರೋಚ್ ಮಾಡಿದ್ರು ಅವ್ರಿಗೆ ಕೊಡ್ತೀವಿ ಅಂತಿದ್ದಲ್ಲ, ಅಂದ್ರೆ ಕನ್ನಡ ಪ್ರಿಫರೆನ್ಸ್ ಇಲ್ವಾ?
ಅಲ್ಲ ಸರ್, ವ್ಯಾಪಾರ ಇದು, ನಾವು ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡಲೇಬೇಕು. ನಾವು ಆ ಸ್ಥಾನದಲ್ಲಿ ಕೂತಿರೋದ್ರಿಂದನೇ ನಾನು ಕೆಲವು ಸ್ಥಗಿತಗೊಳಿಸಿ ನಮ್ಮ ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡ್ರಪ್ಪ ಅಂತೇಳಿ ನಾನು ಅದನ್ನು ಮಾಡಿಸಿದ್ದೀನಿ
ಸರ್. 3 ಶೋ ನಿಮ್ಮ ಮಾಲ್ಗಳಲ್ಲಿ 3 ಶೋ ಇದೆ ಸರ್. 3 ಶೋ ಕೂಡ ದೊಡ್ಡ ಸಾಧನೆ ಅಲ್ಲ ಸರ್ ಅದು. 3 ಶೋ ಇಡೀ sir. Tarun sir, total over Karnataka ಎಷ್ಟು ರಿಲೀಸ್ ಮಾಡ್ತೀರಾ ಸರ್ ನೀವು?
sir. Prime ಟೈಮಲ್ಲಿ ಇದೆಯಲ್ಲ
ನಾನು ಈಗ ನೋಡಿ ಸರ್, ಆ್ಯಕ್ಚುಲಿ ನೋಡಿ ಸರ್, ನನಗೇನೆ 3 ಶೋ ನಿಮ್ಮ ಇದರಲ್ಲೇ ಇದು ಮಾಡಿದಾರಲ್ಲ ಸರ್.
ಹೇಳಿ ಸರ್, ಈಗ ನಿಮ್ಮ ಅಧ್ಯಕ್ಷರಾಗಿ ನಿಮ್ಮ ಹತ್ರ ಸಮಸ್ಯೆ ಹೇಳ್ಕೊಂಡು ಬಂದಿದ್ದಾರೆ, ನಿಮ್ಮ ಮನೇಲಿ ಇದ್ದಾರೆ ಈಗ.
ನನಗೆ ಬೇರೆಲ್ಲ ಇಲ್ಲ ಸರ್,
ಸರ್, ಈಗ ನಮಗೆ ಪ್ರೈಮ್ ಸೋರ್ಸ್ ಇದೆಯಲ್ವ ಸರ್?
ಹಾಂ ಸರ್, ಸರ್ ಈಗ ಇದೇ ಥರ ಏನಾಗಿದೆ ಸರ್? ಸರ್ ಅದೇ ಅಲ್ಲ, ಆ ಪ್ರಶ್ನೆ ಬರಲ್ಲ
ಸರ್, ಪ್ರೈಮ್ ಶೋ ಮ್ಯಾಟರ್ ಆಗಲ್ಲ ಸರ್. ಶೋ ಒಂದು ಸಿನಿಮಾಗೆ ಒಂದು ಥಿಯೇಟರ್ ಅಲ್ಲಿ ಎಷ್ಟು ಶೋ ಸಿಗ್ಬೇಕು?
ಅಲ್ಲಲ್ಲ ಸರ್, ನಿಜ ಸರ್,
ಸಿಗಬೇಕು.
ಪ್ರೈಮ್ ಶೋ ಮಾತ್ರ ಕೌಂಟ್ ಮಾಡೋದಾದ್ರೆ ಸರಿ, 4 ಶೋ ಸಿಗೋದಾದ್ರೆ ನೀವು ಅವ್ರಿಗೆ ಯಾಕೆ 6 ಶೋ ಕೊಟ್ಟಿದ್ರಾ?
4 ಶೋ ಸಿಕ್ಕತ್ತೆ ಅದರಲ್ಲಿ.
ಕನ್ನಡಕ್ಕೆ ಯಾಕೆ 3 ಶೋ ಕೊಟ್ಟಿದ್ರಾ?
ಚಾನ್ಸಸ್ ಇಲ್ಲ, ಆರ್ ಕೊಡೋಕ್ಕಾಗ ಸರ್.
ಸರ್ ಸರ್ ನಿಮ್ದೇ ಶೋ ಅಲ್ಲಿ ನಾವು ಬುಕಿಂಗ್ ತೋರಿಸ್ತೀವಿ ಸರ್. ಬುಕಿಂಗ್ ಅಪ್ಲಿಕೇಶನ್ ಅಲ್ಲಿ ತೋರಿಸುವಂತ ಡೀಟೇಲ್ ನಿಮಗೆ ತೋರಿಸ್ತೀವಿ ನಾವು.
ಓಕೆ,
ಸರ್, ಎಲ್ಲ ಕಡೆನೂ
ವೈಷ್ಣವಿ ವೈಭವಿ 6 ಶೋ ಕೊಟ್ಟಿದ್ದಾರೆ
ನಾನು ಅದನ್ನು ಗಮನ ಹರಿಸ್ತೀನಿ ಸರ್. ನಮ್ಮ
ಸರ್.
ಸರ್, ಸಿನಿಮಾ ನಾಳೆನೇ ರಿಲೀಸ್
ಅದನ್ನೇ ಹೇಳ್ತಿರೋದು
ಇನ್ನು
ಇದೆ, ನೀವು ಗಮನ ಸರ್ ಈ ಕ್ಷಣದಲ್ಲಿ ಅದು ರಿಯಾಕ್ಷನ್ ಆಗ್ಬೇಕಾಗತ್ತೆ ಸರ್.
ಹಾ, ಮಾಡಿ ಸರ್.
ಸರ್.
ಅಧ್ಯಕ್ಷರೇ, ಈಗ ಇಡೀ ಇಡೀ ಕಂಟ್ರೋಲ್
ಸಿನಿಮಾ ನಾಳೆ ರಿಲೀಸ್ ಇದೆ
ಈಗ ಸರ್
ನಿಮ್ಮಲ್ಲಿದೆ ಸರ್.
ಹೌದು ಸರ್,
ಎಲ್ಲ ವಿಚಾರ
ಇಡೀ
ಕಂಟ್ರೋಲ್ ಇದೆ. ಆದರೆ ನಮ್ಮ ವ್ಯವಸ್ಥಾಪಕರು ಒಬ್ರು ಇದ್ದಾರೆ, ಮ್ಯಾನೇಜರ್ ಅಂತ ಇಟ್ಕೊಂಡಿದ್ವಿ.
ನಾಳೆನೇ
ನಾವು ಬೇರೆ ಕಾರ್ಯ ಒತ್ತಡದಿಂದ ಆ ಕಡೆ ನೋಡ್ಕೋತಾ ಇಲ್ಲ. ಈಗ ಒಂದು 15 ಒಂದು ತಿಂಗಳ ಸರ್, ಇವು ನಮ್ಮದೇ ಬಿಟ್ಟು ನಾವು ಒಂದು ತಿಂಗಳಾಗಿದೆ ನಮ್ಮ ಥಿಯೇಟರ್ ಕಡೆಗೆ ಮುಖ ನೋಡಿ.
ಇಲ್ಲಿ ಸರ್, ನಿಮ್ ಗಮನಕ್ಕೆ ಬಂದ್ರೆ ಏನು ಆಗಲ್ವಲ್ಲ ಸರ್. ಆದ್ರೂ ಸರ್, ನಿಮ್ಗೆ ಏನೇ ಆದ್ರೂ ಕೂಡ ನಿಮ್ ಥಿಯೇಟರ್ ನಿಮ್ ಗಮನಕ್ಕೆ ಬರ್ದೆ ಹೋಗಲ್ಲ
ಆದರೆ ನಮ್ಮ ತರುಣ್ ಹೇಳಿದ ತಕ್ಷಣ ನೋಡ್ರಿ, ಅವ್ರಿಗೆ ಮೊದಲು ಬೇರೆಯವ್ರದ್ದು ಬ್ಯಾನ್ ಮಾಡಿ ಇದನ್ನ ಮಾಡಿ ಇವ್ರಿಗೆ ಕೊಡಿ ಅಂತ ನಾನು ನಮ್ಮ ವ್ಯವಸ್ಥಾಪಕರಿಗೆ ಹೇಳಿದ್ದೀನಿ.
ಸರ್. ಮೊನ್ನೆ ತಾನೇ ಒಂದು ನಿಮ್ಮ ಥಿಯೇಟ್ರಿಗೆ ಹೋಗಿ ಒಂದು ತಿಂಗಳು ಅಂತೀರ.
ಅವ್ರು ಏನು ಅಡ್ಜಸ್ಟ್ಮೆಂಟ್ ಮಾಡಿ
ಮೊನ್ನೆ ಹೋಗಿದ್ರ ಥಿಯೇಟರ್ ನೀವು? ಒಂದು ಯೂಟ್ಯೂಬ್ ಚಾನಲ್ ಇಂಟರ್ವ್ಯೂ ಕೊಟ್ಟಿದ್ದಾರ ಮೊನ್ನೆ ನಿಮ್ಮ ಥಿಯೇಟರ್ಗೆ ಹೋಗಿ.
ಯಾವತ್ತು ಸರ್? ಯಾವತ್ತು ಸರ್? Sunday sir,
ಅಮ್ಮ,
ಸರ್.
ಸಂಡೇ
ಸರ್, ಸಂಡೇ ಆಗ್ಲಿ ಮಂಡೇ ಆಗ್ಲಿ ಸರ್, ನೀವು
ಸಂಡೇ ನಾನು ಒಂದಿನ ಹೋಗಿದ್ರೆ, ಮೊನ್ನೆ ಹೋದ್ವಾರನೇ ಹೋಗಿದ್ರ ನೀವು.
ಸರ್.
ಇವಾಗ ಹೇಳ್ತೀರಾ ಒಂದ್ ತಿಂಗಳು ಮುಂಚೆ ಹೋಗಿದೆ ಅಂತೇಳಿ.
ಆಮೇಲೆ ನಾವು ಅಲ್ಲಿ
ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ರ ನೀವು.
ಸರ್, ಅದು ಆಗ್ಬೇಕಾಗಿರೋದೇ ನೋಡೋಣ.
ಸ್ವಾಮಿ ಸಂಡೇ ಹೋಗಿದ್ವಿ, ಆಗೋದ್ಮೇಲೆ
ಸರ್. ಸರ್ ಅದೇ ಸರ್, ಆಗ್ಬೇಕಾಗಿರೋದೇ ಸರ್.
ಅಲ್ಲ, ನಾನು ಥಿಯೇಟರ್ ಕಡೆನೇ ಹೋಗಿಲ್ಲ, ಥಿಯೇಟರ್ ಗೊತ್ತಿಲ್ಲ
ನಾವು
ಅಧ್ಯಕ್ಷರು ಎರಡು ಮಾಲಲ್ಲಿ ನಮ್ಮ ಕನ್ನಡ ಸಿನಿಮಾ ಥಿಯೇಟರ್ ಇಲ್ಲ ಅಂತಂದ್ರೆ ಪಾಯಿಂಟ್ ಅಲ್ವಾ ಸರ್ ಅದು?
ನನಗೆ. ಸಿಗಾಕೊಂಬೋಗಿದ್ರೆ
ಇಲ್ಲ, ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ ಅವರು.
ಸರ್ ಸರ್
ಮಾಡ್ಬೇಕು ಸರ್, ಒಂದೇ ಅಲ್ಲ,
ಸರ್ ಇರಿ
ವ್ಯವಸ್ಥೆ ಸರ್, ಸರ್ ಒಂದ್ ನಿಮಿಷ ಸರ್, ಅಧ್ಯಕ್ಷ ಒಂದೇ ನಿಮಿಷ ಸರ್.
ಬೇಲಲ್ಲಿ ಪ್ರಾಬ್ಲಮ್ ಇದ್ದಾಗ ಬೇರೆ ಕಡೆ ಬಿಡುಗಡೆ ಹೆಂಗ್ ಮಾಡೋದು ಸರ್?
ವ್ಯವಸ್ಥೆ ಮಾಡ್ತೀವಿ ವ್ಯವಸ್ಥೆ ಮಾಡ್ತೀವಿ ಅಂತಿದ್ರ ಸರ್. ಸಿನಿಮಾ ರಿಲೀಸ್ ಆಗಕ್ಕೆ ಒಂದ್ ತಿಂಗಳು ಟೈಮ್ ಇಲ್ಲ, ಒಂದ್ ವಾರ ಟೈಮ್ ಇಲ್ಲ. ಬೆಳಗ್ಗೆ ಎದ್ರೆ ಸಿನಿಮಾ ರಿಲೀಸ್ ಇದೆ, ನೀವಿನ್ನೂ ವ್ಯವಸ್ಥೆ ಮಾಡ್ತಾ ಇದ್ರೆ ಸರ್ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಾ ಇದೆ.
ನಾಳೆ ಸಿನಿಮಾ ರಿಲೀಸ್.
ಒಳ್ಳೆ ಸಿನಿಮಾ ಇದ್ದು ಒಳ್ಳೆ ಟೈಮ್ ಸಿಗ್ಲಿಲ್ಲ ಅಂದ್ರೆ ಜನ ಎಲ್ಲೋಗ್ ನೋಡ್ಬೇಕು ಸರ್. ಅವಾಗ ಹೇಳ್ತಾರೆ OTT ಬರ್ಲಿ ನೋಡ್ತೀವಿ ಅಂತಾರೆ.
ಯಾವತ್ತು ನಾನು ಹೇಳಿದ್ದು
ಇಂಥ ನಿರ್ಮಾಪಕ ಹಾಳಾದ್ರೆ ಕೆಲಸ ಯಾರಿಗೆ ಸಿಗುತ್ತೆ ಸರ್?
6ನೇ ತಾರೀಕು ಹೇಳಿ ಸರ್, ಅಥವಾ
ಈಗ ಸರ್ ನಾವು ಈಗ
ತರುಣ್ ಸರ್, ಅಧ್ಯಕ್ಷರೇ ಅಧ್ಯಕ್ಷರೇ ಒಂದ್ ನಿಮಿಷ.
ಲಕ್ಷಾಂತರ ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಯಾಕಾಗತ್ತೆ?
ತರುಣ್ ಸರ್, ಈಗ
ಹಾಂ
ಅಲ್ಲಲ್ಲ
ಅಧ್ಯಕ್ಷರು ಕ್ಲಿಯರ್ ಕಟ್ ಹೇಳ್ಬಿಟ್ಟಿದ್ದಾರೆ ಸರ್, ಅದೇನೋ ಬೇರೆ ಫ್ಯಾಕ್ಟ್ ಆಯ್ತು, ನಿಜ ಹೇಳಿದ್ದಾರೆ.
ಕತೆ ಅಲ್ಲ ಸರ್, ಫ್ಯಾಕ್ಟು ಅಲ್ಲಲ್ಲ. ಇಲ್ಲಿ 6ನೇ ತಾರೀಕು ನಾನು ಕೇಳಿದ್ರು, 10th release ಇಟ್ಕೊಂಡು ನಾವು ಬಿಫೋರ್ ಸಿನಿಮಾಗಳು ಮಾಡದೇ ಇರ್ತೀವಿ ಸರ್.
ಹಾ ಸರ್,
ಯಾವುದೇ ಒಬ್ಬ ಥಿಯೇಟರ್ ಮಾಲೀಕ ಯೋಚನೆ ಮಾಡಿ ನೀವು.
ಹೌದು, ಎಸ್ ಎಸ್ ಸರ್,
ಒಂದು ವಾರ 15 ದಿನ ಬಿಫೋರ್ ನಾವು ಇದು ಮಾಡ್ಕೊಡ್ತೀವಿ, ಫುಲ್ಫಿಲ್ ಮಾಡ್ತೀವಿ. ನನಗೆ ಸಾರ್ ಹೇಳಿದ್ದೆ 6ನೇ ತಾರೀಕು. ಅಷ್ಟು ಶಾರ್ಟ್ ಟೈಮಲ್ಲೂ ನಾನು ನಮ್ಮ ಇವನಿಗೆ ಮ್ಯಾನೇಜರ್ಗೆ ಹೇಳ್ಬಿಟ್ಟು, ನೋಡಪ್ಪ ಅದಕ್ಕೆ ಪ್ರಾಧಾನ್ಯತೆ ಕೊಡು, ಎಷ್ಟು ಶೋ ಹೆಚ್ಚಾದರೆ ಅಷ್ಟು ನೀವು ಸ್ಕ್ರೀನ್ ಮಾಡಬೇಕು ಅಂತ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ.
ಅದೇ ಸರ್, ಅದೇ ಈಗ
ಅದ್ರ ಪ್ರಕಾರ 3 ಶೋ ಕೊಟ್ಟಿದ್ದಾರೆ.
ಆಯ್ತು ಸರ್. ತರುಣ್ ಸರ್, ಈಗ ತುಂಬಾ ದೊಡ್ಡ ಮನಸ್ಸು ಮಾಡ್ಕೊಂಡು ಅವ್ರು ಎರಡು ಮಾಲ್ಗಳಲ್ಲಿ ಸೇರಿ ಮೂರು ಶೋ ನಿಮ್ಗೆ ಕೊಟ್ಟಿದ್ದಾರೆ, ಬಹಳ ಖುಷಿ ವಿಚಾರ ಅದು. ಈಗ ನಿಮ್ಮ ಪತ್ರ ಹಿಡ್ಕೊಂಡು ಬಂದಿದ್ರೆ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಸಿಗ್ತಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ದಾರೆ, ಹಿಂಗಿದೆ ಸಮಸ್ಯೆ ಆಗಲ್ಲ ಅಂತ ಹೇಳಿ. ನೀವು ಹೋರಾಟ ಯಾರ ವಿರುದ್ಧ ಮಾಡ್ತಿದ್ರ? ಯಾರ ಪರವಾಗಿ ಮಾಡ್ತಿದ್ರ?
ಯಾರ ಜೊತೆಲಿ ಮಾಡ್ತಿದ್ರ ಸರ್?
ಯಾರಿಗೋಸ್ಕರ ಮಾಡ್ತಿದ್ದೀರಾ?
ಚೇಂಬರ್ ಅಧ್ಯಕ್ಷರೇ ನಮ್ ಕೈಯಲ್ಲಿ ಆಗ್ತಿಲ್ಲ
ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಅಸಹಾಯಕತೆಯಿಂದ ಈ ತರ ಸಮಸ್ಯೆ ಹೇಳ್ಕೊಂಡಿದ್ದಾರೆ. ಮತ್ತೆ ನಿಮ್ಮ ಹೋರಾಟ ಯಾರ ವಿರುದ್ಧ?
ಹೋರಾಟ. ಆಮೇಲೆ ಬೀಯಿಂಗ್ ಅ ಕನ್ನಡ ಪ್ರೊಡ್ಯೂಸರ್ ಆಗಿ ಯಾಕಂದ್ರೆ ನೀವು ಕನ್ನಡದಲ್ಲಿ ಹೆಂಗ್ ಸಿನಿಮಾ ಮಾಡ್ತೀರಾ?
ಮತ್ತೆ ಈ ಪ್ರೆಸ್
ಬೇರೆ ಲ್ಯಾಂಗ್ವೇಜ್ ಅಂದ್ರೆ ಸರ್ ಇಲ್ಲಿ ನಿಮಗೆ ರೆಡ್ ಕಾರ್ಪೆಟ್ ಹಾಸಾಕಿ ಥಿಯೇಟರ್ ಕೊಡ್ತಾರೆ ಅಂದಾಗ
ಮೀಟಿನ ಉದ್ದೇಶ ಏನು? ನೀವು ಯಾರ ವಿರುದ್ಧ ಏನೋ
ಇಲ್ಲಿ ನೋಡಿ ಸರ್, ಏನು ಗೊತ್ತಾ?
ಕನ್ನಡ ಸಿನಿಮಾ ಕೊಡಕ್ಕಾಗಲ್ಲ.
ಹಿರಿಯರು ಅವ್ರದ್ದು.
ಇಲ್ಲಿ ನೋಡಿ ಸರ್, ಓವರ್ ಆಲ್ ಆಗಿ ಏನಾಗಿದೆ, ಥಿಯೇಟರ್ಗಳಿಂದ ತಗೊಂಡೋಗಿದ್ರೆ ಚಿತ್ರದುರ್ಗ.
ಒಂದು ಚಿತ್ರ ಮುಂದಕ್ಕೆ ಹೋಗ್ತಾ ಇದೆ,
ಇದಕ್ಕಿಂತ ಮುಂಚೆ ಸರ್, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸರ್, ವಿಷಯ ಏನೇ ಇರ್ಬೋದು, ಇವರ ಜೊತೆಯಲ್ಲಿ ಬರಬೇಕಾಗಿರುವಂತಹ ಇನ್ನೊಂದು ಸಿನಿಮಾನು ಕೂಡ ಥಿಯೇಟರ್ ಸಮಸ್ಯೆಯಿಂದ ಪೋಸ್ಟ್ಪೋನ್ ಮಾಡಿದ್ದಾರೆ ಸರ್.
ಥಿಯೇಟರ್ ಫೈನಾನ್ಷಿಯಲ್
ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಸಿನಿಮಾಗಳು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಬರುತ್ತಾ ಬಿಡುತ್ತಾ ಅಂತ ನೋಡಿ ನಾವು ಡೇಟ್ ಫಿಕ್ಸ್ ಮಾಡಬೇಕು ಅನ್ನೋದಾದ್ರೆ, ಕರ್ನಾಟಕದಲ್ಲಿ ಇಂತಹ ಒಳ್ಳೊಳ್ಳೆ ನಿರ್ಮಾಪಕರು ಕನ್ನಡ ಸಿನಿಮಾಗಳನ್ನ ಯಾಕೆ ಮಾಡಬೇಕು?
ಈಗ ತಮಗೆ ಗೊತ್ತಿದೆಯೇ ಇಲ್ವೋ, ನಾನು 2 ಸಿನಿಮಾನ ಅನೌನ್ಸ್ ಮಾಡಿದ ತಕ್ಷಣ ಇಬ್ಬರು ನಿರ್ಮಾಪಕರನ್ನು ಕರೆಸಿದ್ರು ನಮ್ಮ ಚೇಂಬರ್ಗೆ. ಕೇಳಿ ಎದುರಿಗೆ ಇದ್ದಾರೆ. ನಮ್ಮ ಸಂಜು ವೆಡ್ಸ್ ಗೀತಾ ಆಗ್ಬೋದು, Chu Manthar ಆಗ್ಬೋದು, ಇಬ್ಬರನ್ನೂ ಕರೆದು, ಸರ್ ಮುಂದಕ್ಕೆ ಸಿನಿಮಾಗಳೇ ಇಲ್ಲ ಕನ್ನಡ ಸಿನಿಮಾಗಳು, ತಾವು ಯಾರು ಒಬ್ಬರು ಸ್ವಲ್ಪ ಒಂದು 2 ವೀಕ್ಸ್ ಮುಂದೆ ಹೋಗ್ಬಿಟ್ಟು ನೀವು ಬನ್ನಿ ಅಂತ ನಾನು ತಗೊಂಡೈತೆ ಫ್ರೆಂಡ್ಲಿ ಕೇಳಿದ್ದೀನಿ. ಅದನ್ನ ಅದು ಸರ್
ಅಂದ್ರೆ ನೀವೇ ಗೈಡ್ ಮಾಡ್ತಾ ಇಲ್ಲ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿ.
ಅಧ್ಯಕ್ಷರೇ,
ಅದಲ್ಲ ಸರ್,
ಅಲ್ಲ, ಫೆಸ್ಟಿವಲ್ಗೆ ಅವ್ರು ಬರ್ಲಿ, ಕನ್ನಡ ಅವರು ಆಮೇಲೆ
ನೀವೇ ಗೈಡ್ ಮಾಡ್ತಾ ಇಲ್ಲ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿ.
ಯೂಶಲ್ ಆಗಿ ಎರಡು ಪಿಕ್ಚರ್ ಇದ್ದಾಗ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಪ್ರವೀಣ್ ಸರ್, ಹಂಗಲ್ಲ ಸರ್, ಈಗ ಲಾಸ್ಟ್ ಮಂತ್ ಅಲ್ಲಿ
ಅಲ್ಲ ಸರ್, ತೆಲುಗು ಅವರು ಫೆಸ್ಟಿವಲ್ಗೆ ಬರಬೇಕು,
ಸರ್ ನೋಡಿ ಸರ್
UI ಮತ್ತೆ
ಖಾಲಿ ಟೈಮಲ್ಲಿ ಕನ್ನಡ ಪಿಕ್ಚರ್ ಬರಬೇಕು.
ಇವರೇ.
ಅಧ್ಯಕ್ಷರೇ, UI ಮತ್ತೆ ಮ್ಯಾಕ್ಸ್ ಒಂದೇ ವಾರದಲ್ಲಿ ಬಂತು ಸರ್.
ಹೌದು ಸರ್, ಅದು ಅವ್ರಿಗೂ ಹೇಳಿದ್ರಿ
ಓಡುತ್ತಲ್ಲ ಸರ್ ಸಿನಿಮಾ. ನೀವ್ ಯಾಕೆ ಸಣ್ಣ ಸಿನಿಮಾ ಅಂತ ಹೇಳೋದನ್ನ ನೀವು ಮುಂದಕ್ಕೆ ಹೋಗಿ ಪೋಸ್ಟ್ಪೋನ್ ಯಾಕೆ ಮಾಡ್ತೀರಾ ಸರ್?
ಪೋಸ್ಟ್ಪೋನ್ ಮಾಡಕ್ ಹೇಳ್ತೀರಾ ಸರ್? ನೀವ್ ಹೇಳ್ಬೇಕು ಸರ್, ಬೇರೆ
ಸರ್.
ಒಂದೊಂದು ವಾರ ಗ್ಯಾಪ್ ಇತ್ತು ಸರ್,
ಹೇಳೋದು ಕೇಳಿ ಸರ್.
ಸರ್ ಒಂದೇ ವಾರ ಸರ್, ಹೌದು, 5 ದಿನ ಗ್ಯಾಪ್ ಅಷ್ಟೇ, ಜಸ್ಟ್ 5 ಡೇಸ್,
ಒಂದೊಂದು ವಾರ ಗ್ಯಾಪ್, ಒಂದೇ ವಾರ ಅದೇನೆ ಅಂತ ಒಂದೊಂದು ವಾರ ಗ್ಯಾಪ್ ಅಲ್ಲಿ ಬನ್ನಿ.
5 ದಿನ ಗ್ಯಾಪ್ ಸರ್ ಅದು.
ಸರ್
ಸಂಕ್ರಾಂತಿಗೆ
ಹೇಳಿ ಸರ್.
ಅವ್ರದ್ದು 4 ಡೇಸ್ ಗ್ಯಾಪ್ ಇತ್ತು ಸರ್,
ಬರೋದು ಬಿಟ್ಬಿಟ್ಟು ಯುಗಾದಿ ಬರ್ಬೇಕಂತ.
ಹಾ,
4 ಡೇಸ್ ಗ್ಯಾಪ್ ಇತ್ತು. UAEಗೂ ನಮ್ಮ 5 ದಿನ ಗ್ಯಾಪ್ ಇತ್ತು ಸರ್.
ಐದು ದಿನ ಸರ್, 5 ದಿನ ಗ್ಯಾಪ್ ಇತ್ತು. ಹೌದು
ಏನಾಯ್ತು ಗೊತ್ತಾ ತಮಗೆ?
ಮುಂದಕ್ಕೆ ಅದ್ರ ಥಿಯೇಟರ್
UAE ಒಳ್ಳೆ ಕಲೆಕ್ಷನ್ ಆಗ್ತಾ ಇತ್ತು ಸರ್.
ನಾನು ಹೇಳ್ತೀನಿ ಅವ್ರಿಗೆ,
ಹೌದು.
ಇವರೇ ಕೇಳಿಸ್ಕೊಳ್ಳಿ, ಇಲ್ಲಿ ಒಳ್ಳೆ ಕಲೆಕ್ಷನ್ ಆಗ್ತಾ ಇತ್ತು.
ಕೇಳಿಸ್ತಾ ಇದೆ ಹೇಳಿ.
ಇದು ಬಂದ ತಕ್ಷಣ 5 ಡೇಸಲ್ಲಿ ಇದು ಬಂತು ಸರ್, ದಿಢೀರಂತ ಬಿದ್ದೋಯ್ತು ಕಲೆಕ್ಷನ್ಸ್. ನೀವು ಎಲ್ಲರೂ ಹೋಗಿ ನೀವು ಎನ್ಕ್ವೈರಿ ಮಾಡಿ. ಅದ್ರ ನೋಡಿ ನನಗೆ ಹೊಟ್ಟೆ ಉರ್ದೇನೆ ಇವ್ರಿಗೆ ನಾನು ಅದನ್ನ ಇದಕ್ಕೆ ಬನ್ನಿ ಫ್ರೆಂಡ್ಲಿ ಕೇಳ್ತಾ ಇದ್ದೀವಿ ನಿಮಗೆ, ಯಾರು ಒಬ್ರು ಮುಂದೆ ಹಾಗಂದ್ರೆ ನೀವು ಇದು ಟೈಮ್ ಬಿಟ್ಬಿಟ್ಟು ಹೋಗಿ ಅಂತ ನಾನು ಹೇಳಿಲ್ಲ
ಇಲ್ಲ ಇಲ್ಲ ಆಗಿದೆ ಅದು ಕರೆಕ್ಷನ್.
ಓಕೆ ಸರ್, ವಿತರಕ ಸಂಘನೂ
ಸರ್. ನೀವು ಮಾಡೋದು.
ಅಂದ್ರೆ
ವಿತರಕ ಸಂಘನೂ ಕೂಡ ಫಿಲ್ಮ್ ಚೇಂಬರ್ಗೆ ಸಂಬಂಧಪಟ್ಟಿದ್ದಲ್ವಾ?
ಹೌದು, ಹೇಳಿ ಸರ್.
ಅದು ಆ ಸಂಘಕ್ಕೂ ಅಧ್ಯಕ್ಷರು ಎಲ್ಲರೂ ಇರ್ತಾರಲ್ವಾ? ನೀವು ಅವ್ರನ್ನ ಕರ್ಸಿ, ನೋಡಪ್ಪ, ಫಸ್ಟ್ ಕನ್ನಡ ಸಿನಿಮಾಗಳಿಗೆ ಪ್ರಿಫರೆನ್ಸ್ ಕೊಡ್ಬೇಕು, ಅವ್ರಿಗೆ ಏನ್ ಥಿಯೇಟರ್ ಕೇಳ್ತಾರೆ, ಅವ್ರ ಸೆಟಪ್ ಅದೆಲ್ಲ ಆದ್ಮೇಲೆ ಬೇರೆ ಲ್ಯಾಂಗ್ವೇಜ್ ಕೊಡ್ಬೇಕು ಅಂತ ಹೇಳಿ ಯಾಕೆ ನೀವು ಕಲ್ತ್ ಮಾತಾಡ್ತಾ ಇಲ್ಲ?
ಕರೆದು ಮಾತಾಡಿ ಇಲ್ಲಿ ಮಾತಾಡಿಸ್ಬಿಟ್ಟು ಅವ್ರ ಕಡೆಯಿಂದನೂ ನಮ್ಮ ಥಿಯೇಟರ್ ಓನರ್ಸ್ಗೆ ಫೋನ್ ಮಾಡಿಸಿದ್ದೀನಿ.
ಅಲ್ಲ, ಮೊನ್ನೆ ಮಾತಾಡಿದ್ವಿ ಮತ್ತು ಥಿಯೇಟರ್ ಫೋನ್ ಮಾಡಿಸಿದೆ.
ಇವ್ರಿಗೂ ಗೊತ್ತಿದೆಯಲ್ಲ.
ಏನ್ ಹೇಳ್ತಾ ಇದಾರೆ? ಏನ್ ಹೇಳ್ತಾ ಇದಾರೆ?
ಏನ್ ಹೇಳ್ತಾರೆ ಅಂದ್ರೆ, ನಾನು ಕನ್ನಡ ಲ್ಯಾಂಗ್ವೇಜ್ ಮಾಡ್ತಾ ಇದ್ವಿ, ನಾವು ಕೊಡೋಕ್ಕಾಗಲ್ಲ, ಒಂದು ಶೋ ಕೊಡ್ತೀನಿ.
ಅಂದ್ರೆ ಅವ್ರು ಎಲ್ಲ ಸರ್, ಇವಾಗ ನಿಮ್ಮ ಸ್ಟೇಟ್ಮೆಂಟ್ ಪ್ರಕಾರನೇ ಬರ್ತೀನಿ ನನಗಿದ್ರೆ, ಇವಾಗ ಬೇರೆ ಭಾಷೆ ಚಿತ್ರವನ್ನ ಕನ್ನಡದಲ್ಲಿ ಡಬ್ ಮಾಡಿನೇ ಅವ್ರು ರಿಲೀಸ್ ಮಾಡ್ತಿರೋದು, ಬೇರೆ ಭಾಷೆ ಆಗ್ತಾ ಇಲ್ಲ,
ಯಾವುದು ನಮ್ಗೆ ಇವ್ರಿಗೆ ಸರ್ ಹೇಳಿ.
ಆಗ್ತಾ ಇಲ್ಲ.
ಕನ್ನಡದ ಆಗ್ತಿರೋದು.
ಹೌದು
ಹೌದು, ಎಸ್
ನೋಟ್ ಅಲ್ವಾ?
ಹೌದು
ಕನ್ಫರ್ಮ್ ಅಲ್ವಾ?
ಎಸ್
ಹೌದು.
200% ಅಲ್ವಾ?
ಎಸ್
ನಾನು ಇವಾಗ ಒಂದು ಎಲ್ಲಾ ಸಿನಿಮಾ ನಿಮಗೆ ಇವಾಗ ಇಲ್ಲೇ ತೋರಿಸ್ತೀನಿ ಇವಾಗ.
ಸರ್, ನಮ್ಗೆ ದೂರು ಕೊಟ್ಟಿರೋದು
ಕೆಲವು ಥಿಯೇಟರ್ ಮಾತ್ರ.
ಸರ್, ಸರ್ವೇ ಹೇಳ್ತೀಯಾರೆ ಕನ್ನಡ ಅಂತ ಹೇಳಿ.
ಸರ್.
ಸರ್, ಕೊಡೋ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿ ಕೊಟ್ಟಿ ನಮ್ಗೆ.
ಹೌದು ಸರ್, ಅಲ್ಲ, ನಾನು ಅದನ್ನೇ ಹೇಳ್ತೀನಿ ಸರ್.
ಕೆಲವು ಥಿಯೇಟರ್ ಎಲ್ಲಾ ಭಾಷೆನೂ ಬರ್ತಾ ಇದೆ, ಆದ್ರೆ ಕನ್ನಡ ಸೆಂಟರ್ ಕನ್ನಡ ರಿಲೀಸ್ ಮಾಡ್ತಾ ಇದೆ. ತಾವು ಕೂಡ ನಾನು ನಿಮ್ಮಲ್ಲಿ ಕೂಡ ಮನವಿ ಮಾಡ್ಕೊತೀನಿ, ಕನ್ನಡ ಪಿಕ್ಚರ್ ಹೆಚ್ಚಿಗೆ ಪ್ರಚಾರಗಳು ಮಾಡಿ.
ಸರ್
ಅದೇನಾಗುತ್ತೆ, ಬೇರೆ ಭಾಷೆ ನೋಡಿದ್ರೆ ಜನಗಳು ಅದಕ್ಕೆ ಹುಚ್ಚೆದ್ಬಿಡ್ತಾರೆ.
ಸರ್, ಸಿನಿಮಾ ಥಿಯೇಟರ್
ಸರ್, ನೀವು ಸರ್
ಇದೆ ಸರ್, ಒಂದೇ ನಿಮಿಷ ಕೇಳಿ, ಸಿನಿಮಾ ಥಿಯೇಟರ್ ಇದೆ, ನಾವು ಹೋಗಿ ಎತ್ಕೊಂತೀವಿ ಸರ್.
ಒಂದು ನಿಮಿಷ. ಇಲ್ಲ ಇಲ್ಲಿ ಕೇಳಿ ಸರ್, ಈಗ ಗೇಮ್ ಚೇಂಜರ್ ಬರ್ತಿದೆ, ನಮ್ಗೆ ಅದು ಇಂಪಾರ್ಟೆಂಟ್ ಅಲ್ಲ ಸರ್.
ಹೌದೌದು, ಕನ್ನಡ ಹೌದು ಹೌದೌದು ಸರ್.
Chu Manthar ಸಂಜು ವೆಡ್ಸ್ ಗೀತ ಬರ್ಬೇಕಿತ್ತು, ಮತ್ತೆ ಥಿಯೇಟರ್ ಕೊಡಿ ಫಸ್ಟ್, ನಾವು ಪ್ರಚಾರ ಮಾಡಕ್ಕೆ.
ಥಿಯೇಟರ್ ನಾವು ಮೊನ್ನೆಯಿಂದಲೂ ಕೂಡ ಎಲ್ಲ ಕೇಳಿ, ಕೆಲವರು ಫೋನ್ ಚಿತ್ರಮಂದಿರ ಫೋನ್ ಆಫ್ ಮಾಡ್ಕೊಂಡಿದ್ದಾರೆ.
ಅವರು ಪತ್ರ ಹಿಡ್ಕೊಂಡು ನಾನು ಸ್ಟ್ರೈಕ್ ಮಾಡ್ತೀನಿ, ಹೋರಾಟ ಮಾಡ್ತೀನಿ ಅಂತ ಬಂದು ಕೂತ್ಕೊಂಡಿದ್ದಾರೆ.
ಇದು ಕೂಡ
ಅಣ್ಣ, ಒಂದು ಆಪ್ಷನ್ ಸರ್, ಒಂದು ಆಪ್ಷನ್ ಇದೆ, ಸರ್, ಒಂದು ಆಪ್ಷನ್ ಇದೆ, ಒಂದು ಆಪ್ಷನ್ ಇದೆ.
ನಮ್ಗೆ ನಿರ್ಮಾಪಕರು ಹೇಳಿರೋದು ಸರ್, ಒಂದ್ ನಿಮಿಷ ಸರ್. ಮದ್ದೂರು ಸಂಜಯ್ ಟಾಕೀಸು, ಮೈಸೂರು ವುಡ್ಲ್ಯಾಂಡ್ ಟಾಕೀಸು ಎರಡೇ ನಮ್ಗೆ ಸಿಗ್ತಾ ಇಲ್ಲ ಅಂತ ನಮ್ಮ ಹತ್ರ ಎಲ್ಲ ದೂರು ಕೊಟ್ಟಿರೋದು.
ವುಡ್ಲ್ಯಾಂಡ್ ಅಲ್ಲಿ ಗೇಮ್ ಚೇಂಜರ್ ಹಾಕೊಂಡಿದ್ದಾರಲ್ಲ ಸರ್.
ಇದ್ರ ಪರವಾಗಿ ನಮ್ಮ ಡಿಸ್ಟ್ರಿಬ್ಯೂಟರ್ ಅಧ್ಯಕ್ಷನು ಕರೆಸಿದ್ದೀನಿ ಇಲ್ಲಿ. ಅವ್ರ ಕಡೆಯಿಂದ ಫೋನ್ಗಳು ಮಾಡಿಸಿದ್ವಿ.
ಅವರು
ನಾವು ಸತತವಾಗಿ ನಮ್ಮ ಕಾರ್ಯದರ್ಶಿ ನಾನು ಮಾಡ್ತಾನೆ ಇದ್ವಿ. ಅವ್ರು ದುಬೈಯಲ್ಲೆಲ್ಲೋ ಕೂತ್ಕೊಂಡವ್ರೆ. ಒಬ್ಬ ಇಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾನೆ ಉಮೇಶ್ ಅಂತೇಳಿ, ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಕೊಂಡು ನಾನು ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ಆಯಪ್ಪ ಹೇಳ್ತಾನೆ. ಅಷ್ಟು ಗಲಾಟೆ ಮಾಡೋದಕ್ಕೆ ಒಂದು ಶೋ ಕೊಡ್ತೀನಿ.
ವುಡ್ಲ್ಯಾಂಡ್ಸ್ ಥಿಯೇಟ್ರು ಕೈ ಸಿಗ್ತಲ್ಲ, ದುಬೈಲಿ ಇದ್ದಾರೆ ಅಂತ ಹೇಳ್ತಾರೆ.
ಇಲ್ಲ ಸರ್, ಈಗ ಈಗ ಏನಾಗುತ್ತೆ ಸರ್,
ಅವ್ರ ಫೋನ್ ತೆಗಿತಾ ಇಲ್ಲ.
ಸರ್, ನೀವು ಹೇಳಿದ್ರೆ Chu manthar ಮತ್ತು ಸಂಜೋತ ಪ್ರೊಡ್ಯೂಸರ್ ಇಬ್ರು ಕರ್ಸಿ ಒಟ್ಟಿಗೆ ಮಾತಾಡಿದೆ ಅಂತ ಹೇಳಿದ್ರೆ, ಪುಷ್ಪ 2 ಬರುತ್ತೆ, ಮ್ಯಾಕ್ಸ್ ಮತ್ತು ಇಬ್ರು ಪ್ರೊಡ್ಯೂಸರ್ನ ಕರ್ಸಿ ಈ ತರ ಮಾತಾಡಿದ್ರಾ?
ಒಂದು ನಿಮಿಷ.
ನೀವು ಪೋಸ್ಟ್ ಮುಂದಕ್ಕೆ ಹೋಗಿ ಅಂತ ಹೇಳಿದ್ರಾ?
ಯಾವ್ದು ಸರ್? ಯಾವ್ದೇಳಿ?
Chu Manthar ಸಂಜು ನೀವು ಮುಂದಕ್ಕೆ ಹೋಗಿ ಅಂತ ನೀವು ಒಟ್ಟಿಗೆ ಹೇಳಿದ್ರೆ ಅಂತ ನೀವು ಹೇಳಿದ್ರೆ, ಇದೇ ರೀತಿ ಮ್ಯಾಕ್ಸ್ ಮತ್ತು ಯುವ ಪ್ರೊಡ್ಯೂಸರ್ನ ಪುಷ್ಪ 2 ಬರುತ್ತೆ, ನೀವು ಮುಂದಕ್ಕೆ ಹೋಗಿ ಅಂತ ಹೇಳಿದ್ರಾ?
ಎಸ್ ಎಸ್ ಎಸ್, ಹೌದು ಸರ್. ನಮ್ಮ ಟೀಮೇ ಬಂದಿರಲಿಲ್ಲ ಅವಾಗ, ಟೀಮ್ ಬಂದಿರಲಿಲ್ಲ. ನಾವು ಬಂದು ಹೊಸದ್ರಲ್ಲಿ ಆಗಿದೆ. ಎರಡೂ ಒಂದು ರೇಂಜ್ಗೆ ಹಿಟ್ಟಾಗಿದ್ದಾವೆ. ಅದು ನಮ್ಗೆ ಒಂದ್ ಕಡೆ ಸಂತೋಷ ಇದೆ.
ಅಧ್ಯಕ್ಷರೇ ಆಯ್ತು,
ಆದ್ರೂ ಅದ್ರ ನೋಡ್ಬಿಟ್ಟು ಆ ಕಲೆಕ್ಷನ್ಸ್ ನೋಡಿ ನಾನು ಏನು ಹೇಳಿದ್ರು ಕೇಳಿ ಅವ್ರಿಗೆ.
ಅಧ್ಯಕ್ಷರೇ ಆಯ್ತು, ಈಗ ನಾವು ಅಧ್ಯಕ್ಷ ಇಲ್ಲಿ
ನಾವು ಯಾವುದೇ ಸರ್ ನಿಮ್ಗೆ ಯಾವ್ದಾರ ನಿರ್ಬಂಧ ಹೇಳಿದ್ವಿ ಸರ್?
ಇಲ್ಲ ಇಲ್ಲ ಸರ್.
ನೀವು ಸೌಹಾರ್ದಯುತವಾಗಿ ಯಾರು ಒಬ್ರು ಹೋಗೋದಾದ್ರೆ ಹೋಗಿ ಅಂತ ಹೇಳಿದ್ವಿ ಹೊರತು
ಅಧ್ಯಕ್ಷರೇ
ಸರಿ ಸರ್, ಇವಾಗ ಒಂದು
ಯಾರು ಹಿಂದೆ ಅಂತ ಹೇಳಿಲ್ಲ.
ಅಧ್ಯಕ್ಷರೇ ಇಲ್ಲಿ ಅಧ್ಯಕ್ಷರೇ.
ಸಿನಿಮಾ ಪೋಸ್ಟ್ಪೋನ್ ಆಗಿದೆಯಲ್ಲ, ಆ ಸಿನಿಮಾಗೆ ಇದ್ದಂತ ಎಲ್ಲಾ ಥಿಯೇಟರ್ನ ಇವ್ರಿಗೆ ಕೊಡ್ಸೋದಕ್ಕೆ ವ್ಯವಸ್ಥೆ ಮಾಡ್ಬೋದಲ್ವಾ?
ಹಾ, ಕೊಡ್ಸಕ್ಕೆ ಮಾಡಿ ವ್ಯವಸ್ಥೆ ಮಾಡಿ.
ಮಾಡ್ತೀವಿ ಸರ್. ಈಗ ನಮ್ಮ ಗಮನಕ್ಕೆ ಬಂದಿದೆ
ಹಾ
ಹಂಗಿದ್ರೆ
ಸರ್. ರಾತ್ರಿನೂ ಅದು ಬರುತ್ತಂತಾನೆ ನಾವು ಇದ್ದಿದ್ದು.
ಹಾ,
ಈಗ ಗೊತ್ತಾಗಿದೆ ಈಗ ಕೆಲವುಗೆ ಯಾವ್ಯಾವ ಥಿಯೇಟರ್ ಸಮಸ್ಯೆ ಇದೆ ಅಂತ ನಮ್ಮ ಹತ್ರ ಬಂದಿದ್ದಾರೋ ಅದನ್ನ ನಾವು ಖಂಡಿತ ಬಗೆಹರಿಸೋಕೆ ಪ್ರಯತ್ನ ಪಡ್ತೀವಿ.
ರಾತ್ರಿ 11 ಗಂಟೆಗೆ
ಮ್ಯಾಕ್ಸಿಮಮ್ ಎಷ್ಟು ಥಿಯೇಟರ್ಗಳಾಗುತ್ತೋ ಅಷ್ಟು ಥಿಯೇಟರ್ಗಳು ಹೆಲ್ಪ್ ಮಾಡಿ ಅವ್ರ ಪಾಪ ಈಗ.
ಇವ್ರನ್ನೂ ಜೊತೆಗೆ ಇಟ್ಕೊಳ್ತೀವಿ, ಖಂಡಿತ ಮಾಡ್ತೀವಿ ಸರ್.
ಸರ್ ನೋಡಿ ಸರ್, ಈಗ ನೋಡಿ ಸರ್, ಹೇಳ್ತೀನಿ ಕೇಳಿ ಸರ್.
ಹೇಳಿ ಸರ್.
ಈಗ ಅದು ಕ್ಯಾನ್ಸಲ್ ಆಗಿದ್ರು ಸಹ sir, Chitradurga Kannada centre sir theatre ಕೊಡ್ತಿಲ್ಲ ಸರ್. ಓಕೆನಾ ಸರ್? ಮೈಸೂರಲ್ಲಿ ಈಗೇನೋ ಗಾಯತ್ರಿ ಆಗುತ್ತೆ ಅಂತ ಹೇಳಿದ್ದಾರೆ ಸರ್. ಓಕೆನಾ ಸರ್? ದೊಡ್ಡಬಳ್ಳಾಪುರ ಸರ್, ಎರಡು ಥಿಯೇಟರ್ ಇದೆ ಸರ್, ಎರಡರಲ್ಲೂ ತೆಲುಗು ಸರ್, ಕೊಡೋದೇ ಇಲ್ಲ ಅಂತಾರೆ.
ಯಾರು?
ಆನೇಕಲ್ ದೊಡ್ಡಬಳ್ಳಾಪುರ ಥಿಯೇಟರ್ ಸರ್, ಆನೇಕಲ್ಲಲ್ಲಿ ಇದು ಆನೇಕಲ್ಲಲ್ಲಿ ಸರ್ ಮೂರು ಥಿಯೇಟರ್ ಇದೆ ಸರ್, ಮೂರಲ್ಲೂ ಇದು ತೆಲುಗು ಹಾಕಿದ್ದಾರೆ ಸರ್.
ದೊಡ್ಡ
ಕೋಲಾರಲ್ಲಿ ಮೂರು ಥಿಯೇಟರ್ ಸರ್, ಮೂರು ಥಿಯೇಟರ್ ಕ್ಲಿಯರ್ ಆಗಿರ್ತಾರೆ, ಮೂರನ್ನು ತೆಲುಗುಗೆ ಕೊಡೋದು ಅಂತ.
ಸರಿ.
ಅಲ್ಲ ಸರ್ ಹೇಳ್ತೀನಿ, ರೂಪ ಇಲ್ಲಿ ಬಂದ್ಬಿಟ್ಟು ನೆಲಮಂಗಲ ಪಕ್ಕಾ ಕನ್ನಡ ಸೆಂಟ್ರು, ಅಲ್ಲಿರೋದು ಒಂದೇ ಥಿಯೇಟರ್, ಈಗ ಒಂದು ಶೋ ಕೊಡ್ತಾ ಇದ್ದಾರೆ ಸರ್. ಇದರಲ್ಲಿ ಕಾಮಕ್ಕೆ ಕನ್ನಡ ಸೆಂಟರ್ ಸರ್, ಒಂದು ಶೋ ಕೊಟ್ಟವ್ರೆ, ಈಗ ಫೋನ್ ಮಾಡಿ ಕೇಳ್ಕೊಂಡು ಇನ್ನೊಂದು ಕೊಡ್ತೀನಿ ಅಂತ ಹೇಳಿ ರೈಸ್ ಮಾಡೋದು. ಸೊ ಇದರಲ್ಲಿ ಭಾರತಿ
ಈಗ ತರುಣ ನಾವು ಲಿಸ್ಟ್ ಮಾಡ್ಕೊಂಡ್ರೆ ಇವಾಗ ನಾವೆಲ್ಲರಿಗೂ ನಾವು ಫೋನ್
ಇದೆಲ್ಲ ಬಿಡಿ ಸರ್, ನನಗೆ ಗೊತ್ತಿರೋಂಗೆ ಸರ್ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಸರ್.
ಸರ್
ಒಂದ್ ನಿಮಿಷ
ಮಾಡಿ.
ಈಗ ಇವ್ರ ಜೊತೆಗೆ ಕೂತ್ಕೊಂಡು
ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಒಂದ್ ನಿಮಿಷ. ಸರ್ ಬೆಂಗಳೂರಿನ ಬಿಟ್ಟು ಹೊರಗಡೆ ಮಾತಾಡಿದ್ರು. ಬೆಂಗಳೂರಿನಲ್ಲಿ ಎಷ್ಟೋ ಕನ್ನಡ ಸೆಂಟರ್ಗಳಲ್ಲಿ ತೆಲುಗು ಸಿನಿಮಾ ಕಾಣಿಸ್ತಾ ಇದೆ.
ಹೌದು
ಬೆಂಗಳೂರು ಹೊರಗಡೆ ಬೇಡ, ಫಸ್ಟ್ ಬೆಂಗಳೂರನ್ನೇ ಮಾತಾಡ್ತೀವಿ. ಬೆಂಗಳೂರಿನ ಎಷ್ಟೋ ಸೆಂಟ್ರಲ್ ಇದೆ,
ಕಾಮಕ್ಕೆ ಕನ್ನಡ ಸೆಂಟ್ರು ಕೊಡ್ತಿಲ್ಲ, ಅದೇ ಹೇಳ್ತಿರೋದು ನಾನು.
ಹಾ, ಅಲ್ಲಿ ಹೋಗ್ತಾ ಇದೆ.
4 ಶೋ ಹಾಕೋದು ಸೆಂಟ್ರು
ಸರ್. ಅದೇ ನೆಲಮಂಗಲ ಹೇಳಿದ್ರಲ್ಲ ಸರ್, ನೆಲಮಂಗಲದಲ್ಲಿ ರೂಪಾಶ್ ಅಂತ ಎರಡು ಥಿಯೇಟರ್ ಇದಾವೆ, ಯಾವ್ದು ಒಂದು ಶೋ
ಹಿಂಗಾದ್ರೆ ಹೆಂಗೆ ಸರ್?
ಶಾಂತಲ ರಿನಿವೇಷನ್ ಇದೆ.
ಸರ್. ವೀರೇಶ್ ಅವರು ಒಬ್ಬರೇನೆ ಸರ್ ನನಗೆ 5 ಶೋ ಕೊಟ್ಟಿರೋದು, ಇನ್ನು ಯಾರು ಕೊಟ್ಟಿಲ್ಲ.
ಇರ್ಲಿ ಸರ್.
ಯಲಹಂಕದಲ್ಲಿ ಒಂದು ಶೋ ಇಲ್ಲ
ಹಾ
ಯಲಹಂಕದಲ್ಲಿ ಒಂದು ಶೋ ಇಲ್ಲ ಸರ್. ಮಾಲಲ್ಲಿ ನೋಡಿ ಸರ್, ತೋರಿಸ್ತೀನಿ, ಹೊಟ್ಟೆ ಉರಿಯುತ್ತೆ ಸರ್. 15 ಕೋಟಿ ಹಾಕಿದ್ದೀನಿ, ಒಂದೊಂದು ಶೋ ಕೊಟ್ಟವ್ರೆ. ತೆಲುಗು ಕಡೆ ಹೊರನಲ್ಲಿ 2 ಶೋ ಕೊಟ್ಟವ್ರೆ. ಈಗ ಕೇಳ್ಕೊಂಡಿದ್ದಕ್ಕೆ ಆ ತೆಲುಗು ಇನ್ನೊಂದು ಕ್ಯಾನ್ಸಲ್ ಆಗಿದೆ ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಅಪ್ಡೇಟ್ ಮಾಡ್ತೀನಿ, ಒಂದು ನೋಡ್ತೀನಿ, ರೈಸ್ ಮಾಡ್ತೀನಿ. ತೆಲುಗು ಹಾಕ್ತೀವಿ, ತೆಲುಗು ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಿಮ್ಗೆ ನಿಮ್ದು ರೈಸ್ ಮಾಡ್ಕೊಡ್ತೀನಿ ಅಂತಾರೆ.
ಅಂದ್ರೆ ಆಪ್ಷನಲ್ ಕನ್ನಡ ಸಿನಿಮಾ ಆಗ್ತಿದೆ.
ಆಪ್ಷನ್ ಏನ್ ಮಾಡ್ಲಿ?
ಸರ್,
ಈಗ ಇಲ್ಲಿ ನಾವು
ಪ್ರವೀಣ್ ಸರ್,
ಗೋವರ್ಧನ್ ಅಲ್ಲಿ 5 ಶೋ ಇದೆ
ಮಾತಾಡಿ
ಅದನ್ನೇ
ಸರ್.
ಅಲ್ಲಿ
ಯಶವಂತಪುರ ಗೋವರ್ಧನ್ ಕನ್ನಡ ಸೆಂಟರ್ 5 ಶೋ ಕೊಟ್ಟಿದ್ದಾರೆ.
ಈಗ ಸರ್, ಈಗ ತರುಣ್ ಹತ್ರ ಕುತ್ಕೊಂಡು ಮಾತಾಡ್ತೀನಿ, ಯಾವ ಥಿಯೇಟರ್ ಅವೈಲೇಬಲ್ ಇದೆ ನೋಡ್ಕೊಂಡು ನಾವು ಈಗ ಅವ್ರಿಗೆ ಪ್ರೆಷರ್ ಆಗ್ತೀವಿ. ಈಗ ನಮಗೂ ಗೊತ್ತಿರಲಿಲ್ಲ, ಒಂದು ಪಿಕ್ಚರ್ ಪೋಸ್ಟ್ಪೋನ್ ಆಗಿದೆ.
ಹೌದು,
ಇಲ್ಲಿ ನಾವಿರೋದು ಇದಕ್ಕೊಂದು
ಪ್ರವೀಣ್ ಸರ್, ಈಗ ಅದೇ ನನಗೆ ಬಂದಿರೋ ಈಗ ಜಸ್ಟ್ ಬಂದಿರೋ ಮಾಹಿತಿ ಪ್ರಕಾರ ಸಂಜು ವೆಡ್ಸ್ ಗೀತಾ 3:30 ಮೇಲೆ ಕನ್ಫರ್ಮೇಶನ್ ಆಗುತ್ತೆ, ಅದು ಸಿನಿಮಾ ನಾಳೆ ರಿಲೀಸ್ ಆಗುತ್ತೋ ಇಲ್ವೋ ಅಂತ.
ಹೌದು ಹೌದು ಹೌದು
ಅದನ್ನ ಇನ್ನೂ ನಡೀತಾನೆ ಇದೆ ಚರ್ಚೆ, ಇನ್ನೂ ಲೆಕ್ಕ ಫೈನಲ್ ಕನ್ಕ್ಲೂಷನ್
ಆಗಿಲ್ಲ.
ಹೌದು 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 ಹೌದು
ಬಂದಿಲ್ಲ, ರಿಲೀಸ್ ಆಗುತ್ತೆ ಆಗಲ್ಲ ಅಂತ ಹೇಳಿ. ಅದು ಸೆಕೆಂಡ್ರಿ ಸರ್. ಆ ಥಿಯೇಟರ್ ಬಂದ್ರೆ ಕೊಡ್ತೀನಿ ನಾನು, ಇಲ್ಲಾಂದ್ರೆ ಕೊಡೋದಿಲ್ಲ, ಸಂಜು ವೆಡ್ಸ್ ಗೀತಾ ನೋಡ್ಕೊಂಡು ಡಿಸೈಡ್ ಮಾಡ್ತೀನಿ ಅನ್ನೋದು ಅದು ನನ್ನ ಪ್ರಕಾರ ಅದು ತಪ್ಪಾಗುತ್ತೆ. ಅವ್ರಿಗೆ ಏನ್ ಕೊಡ್ಬೇಕು ಕನ್ನಡ ಚಿತ್ರಕ್ಕೆ ಅವ್ರು ಕೊಡ್ಬೇಕು, ನ್ಯಾಯ ಮಾಡ್ಬೇಕಾದ್ರೆ ನಿಮ್ ಕರ್ತವ್ಯ, ಅಧ್ಯಕ್ಷರಾಗಿ ನೀವು ಸಂಬಂಧಪಟ್ಟ ಅಧಿಕಾರಿಗಳಾಗಿ ಸಂಬಂಧಪಟ್ಟ ಇಲಾಖೆಯವರಾಗಿ ಅದನ್ನು ಮಾಡಿ ನೀವು.
ಸರ್, ಇವಾಗ ಏನಾಗಿದೆ ಅಂದ್ರೆ, ಇವಾಗ ನಾವು ಅವ್ರ ಹತ್ರ ಒಂದು ಮಾತಾಡಿ ನಾಳೆ ನಿನ್ನೆ ಒಂದಷ್ಟು ಥಿಯೇಟರ್ಗಳು ನಾವು ಪ್ರಚಾರ ಹಾಕಿದ್ವಿ, ನೀವು ಕೊಡ್ಲೇಬೇಕಂತ ಅವ್ರ ಹತ್ರ ಮನವಿನೂ ಮಾಡ್ಕೊಡ್ತೀವಿ.
ಹ್ಮ್
ಇಲ್ಲಿ ಪ್ರಚಾರ ಎಲ್ಲ ಹೊರಡು ಹೇಳಂಗಿಲ್ಲ, ಆ ಥರದ ಪರಿಸ್ಥಿತಿಗಳು.
ಹ್ಮ್
ಈಗ ನಾವು ಇದಕ್ಕೋಸ್ಕರ ಒಂದು ದೊಡ್ಡ ಸಭೆ ಕರೆದು ಎಲ್ಲಾ ನಿರ್ಮಾಪಕರು ಕರೆದ್ಬಿಟ್ಟು ಈ ತರ ಒಂದು ಸಭೆ, ಆ ಸಮಸ್ಯೆಗಳು ಇದು ಒಂದು ಇವತ್ತಿನ ಸಮಸ್ಯೆಗಳಲ್ಲ, ಮುಂದೆ ತುಂಬಾ ಸಮಸ್ಯೆ ನಡೀತಾನೆ ಇದೆ.
ನೀವು ನಡೀತಾನೆ ಇದೆ.
ಈ ಸಮಸ್ಯೆಗಳನ್ನ ಪರಿಹಾರ ಮಾಡೋದು ಹೇಗೆ? ಯಾಕೆ ನೀವು ಕೇಳ್ತಾರೆ ತಪ್ಪಿಲ್ಲ, ನಮ್ಮ ಅಧ್ಯಕ್ಷ ಹೇಳ್ತಿರೋದು ತಪ್ಪಿಲ್ಲ.
ಹ್ಮ್
ನಾವು ಮಾತಾಡಿದ್ರೆ ಏನಾಗುತ್ತೆ ಪರಿಸ್ಥಿತಿ ಅಂತ ನಮಗೆ ಗೊತ್ತಿದೆ. ಆಮೇಲೆ ನಮ್ಮಲ್ಲೇ ಬಿಟ್ಟು ಬಿಟ್ಬಿಡ್ತಾರೆ, ನಮ್ಮ ಚೇಂಬರ್ ಕೂಡ ನಮ್ಮನ್ನೇ ದೂರ್ತಾರೆ, ನೀವು ಯಾಕೆ ಹಿಂಗೆ ಮಾತಾಡಿದ್ರಿ ಅಂತ ಕೂಡ ಹೇಳೋ ಮಾತುಗಳು ನಾವು ಕೇಳಿದೀವಿ. ಸೊ ಅದರಿಂದ ನಾವು ಇದಕ್ಕೋಸ್ಕರ ಎಲ್ಲ ಪ್ರೊಡ್ಯೂಸರ್ ಕರಿಬೇಕು, ಒಂದ್ಸರಿ ಎಲ್ಲ ಎಕ್ಸಿಬಿಟರ್ ಕರಿಬೇಕು, ಡಿಸ್ಟ್ರಿಬ್ಯೂಟರ್ ಕರೆದು ಒಂದು ಚರ್ಚೆ, ದೊಡ್ಡ ಚರ್ಚೆ ನಡಿಬೇಕಾಗಿದೆ.
ಮೂರು ಜನ ಕರೆದು ಒಂದು ಚರ್ಚೆ ನಡೆಸ್ತಾ ಇದ್ದೀವಿ
ಇವಾಗ ಇದೊಂದು ದೊಡ್ಡ ಆಂದೋಲನ ನಡಿಬೇಕಾಗಿದೆ. ಯಾಕೆಂದ್ರೆ ನಾವು ಯಾವ ರೀತಿ ನಿಮ್ಗೂ ಉತ್ತರ ಕೊಡೋಕಲ್ಲ, ಪಾಪ ಅವ್ರು 15 ಕೋಟಿ 20 ಕೋಟಿ ಪಿಕ್ಚರ್ ಹಾಕಿರ್ತಾರೆ, ಕೆಲವರು 50 ಕೋಟಿ ಹಾಕಿರ್ತಾರೆ, ಅವರೆಲ್ಲ ಬರ್ತಾರೆ.
ಹೌದು ಸರ್, ನಮ್ಮ ಹೋರಾಟ ಕೂಡ ಅದೇನೆ ಕೋಟಿ ಎಲ್ಲಿ ತಂದಿದ್ರೆ ಎಷ್ಟು ಗೊತ್ತಿಲ್ಲ ಆಯ್ತಾ?
ಅವ್ರ ಪರಿಸ್ಥಿತಿಗಳು ಯಾವ ರೀತಿ ಇರ್ತದೆ, ಹೇಗಿರ್ತದೆ ನಮ್ಗೆ ಎಲ್ಲರೂ ನಮಗೂ ಗೊತ್ತಿರಲ್ಲ, ಅವ್ರಿಗೆ ಗೊತ್ತ.
ಹೌದು.
ಆ ನೋವು ಹೆರಿಗೆ ಸೆಂಟರ್ ತಾಯಿಗೆ ಗೊತ್ತಿಲ್ಲ
ಆಮೇಲೆ ಇದು ವಾಣಿಜ್ಯ ಮಂಡಳಿಯಲ್ಲಿ ಬೇರೆ ಸಿನಿಮಾ ಬಂದಾಗ ನಾವು ಬಿಡೋದಿಲ್ಲ, ನಾವು ಸಿನಿಮಾ ರಿಲೀಸ್ ಆಗಿ ಬಿಡೋದಿಲ್ಲ, ಟಿಕೆಟ್ ಅಷ್ಟಾಗಿ ಬಿಡಲ್ಲ ಅಂತ ಹೇಳಿದ್ರು. ಇವತ್ತು ಅಡ್ರೆಸ್ ಇದ್ದಾಗ ಹೋಗಿದ್ದಾರೆ, ಇದೇ ಚೇಂಬರ್ ಕೂತ್ಕೊಂಡು ಮಾತಾಡಿದ್ವಿ ನಾವು, ಆಯ್ತಾ?
ಸರ್. ಆ ವಿಚಾರ ಆದ್ಮೇಲೆ ಕೇಳಿ ವಾಣಿಜ್ಯ
ಪುಷ್ಪದಲ್ಲಿ ಸರ್, ಪುಷ್ಪ ಸಿನಿಮಾ ರಿಲೀಸ್ ಆಗಿದ್ದ ಮುಂಚೆ ಇಲ್ಲೇ ಚರ್ಚೆ ಮಾಡಿದ್ದು, ಗೊತ್ತಿದೆ ನಿಮ್ಗೆ ಯಾರು ಅಂತ.
ಸರ್. ನಾವು
ತೊಡೆ ತಟ್ಟಿ ಹೇಳಿದ್ರು, ನಾನ್ ಬಿಡಲ್ಲ ಸಿನಿಮಾ ರಿಲೀಸ್ ಆಗಕ್ಕೆ ಅಂತ. ಇಲ್ಲಿದೆ ಅಡ್ರೆಸ್ಗೆ ಇಲ್ಲ ಅವರು. ಆ ಥರ ಆಗ್ಬೇಡಿ, ನೀವು ಕೂಡ ಆ ಥರ ಮಾಡಬೇಡಿ.
ಸರ್ ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್, ಒಂದು ನಿಮಿಷ. ಅವ್ರನ್ನ ಹೆಂಗ್ ಧೈರ್ಯ ಕೆಡಿಸಿದ್ರು ಗೊತ್ತಾ ನಿಮ್ಗೆ? ಅವರು ಹೇಳಿದ್ ನಿಜ. ನಾವತ್ತು ನಾವು CCI ಅನ್ನೋದು ಅವ್ರಿಗೆ ನೀವು ಮಾತಾಡಬೇಡಿ, CCI ನಿಮ್ಗೆ ಕೇಸ್ ಹಾಕೊಡ್ತಾರೆ, ವಾಣಿಜ್ಯ ಮಂಡಳಿ ಸಮಸ್ಯೆ ಅಂತ. ನಮ್ಮಲ್ಲಿ ಕೆಲವರು ಅವ್ರಿಗೆ ಅವ್ರು ಮಾಡಕ್ ರೆಡಿ ಇದ್ರು ಇಡೀ ಕರ್ನಾಟಕದಂತ. ಅವತ್ತು ಅವ್ರಿಗೆ ಫೋನ್ ಬಂದಿದ್ದು ನೋಡ್ಬೇಕು ನಾವು.
ಹುಲಿ ಬರುತ್ತೆ ಅಂತ ಎಲ್ಲ ನಿಮ್ಗೆ ಸೆಲೆಕ್ಟ್ ಮಾಡ್ಬಿಟ್ರು.
ಫೋನ್ ಬಂದಿದ್ದು ಯಾವ ರೀತಿ ಬಂತು ಅಂತ ಅವ್ರಿಗೆ ಕರ್ನಾಟಕದ ರೆಡಿ ಇದ್ರು ಸರ್ ಅವತ್ತು ಇದನ್ನ ತಡಿಲಿಕ್ಕೆ. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಯಾವುದೇ ವಿರೋಧ ಮಾಡಕ್ ಆಗ್ತಿಲ್ಲ. ಇದಕ್ಕೆ ನಾವೊಂದು ಕಾನೂನ ಕಂಡ್ಕೋಬೇಕಾದ್ರೆ ಇದಕ್ಕೆ ಸರ್ಕಾರದ ಮೊರೆ ಹೋಗ್ಬೇಕಾ, ಇಲ್ಲ ನಾವೇ ಒಂದು ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮ ಒಂದು ಏನು ವಿತರಕರು ಪ್ರದರ್ಶನ ಮಾಡ್ಬೇಕಾಗಿದೆ.
ಸರ್, ಅದು ನೀವ್ ಹೇಳ್ತಿರೋದು ತುಂಬಾ ಲಾಂಗ್ ಪ್ರೊಸೆಸ್ ಇದೆ ಸರ್.
ಬಟ್ ಇವಾಗ ನಾಳೆಗೆ ಇವರಿಗೆ ಸರ್ ಇವಾಗಲೇ ಕೂತ್ಕೊಂಡು ಇವರ ವರ್ಕ್ ನಾವು ಕೆಲಸದ ಬಗ್ಗೆ ನಾವು ಅವ್ರಿಗೆ ಯಾವ ಥಿಯೇಟರ್ಗಳು ಅವೈಲಬಿಲಿಟಿ ಇದೆ ಇವೆಲ್ಲ ಕೂತ್ಕೊಂಡು ನಾವು ಪ್ರೆಷರ್
ನಾಳೆಗೆ ಏನಾಗ್ಬೇಕು ಅದೇ ಸರ್, ನಾಳೆಗೆ ಏನಾಗುತ್ತೆ, ಏನ್ ಮಾಡ್ತೀರಾ?
ಹೊಸ ಬ್ಯಾನರ್ ಬಂದಿದೆ, ಇದು ಸರಿಯಾಗಿಲ್ಲ.
ಹಾಕಿ ಕೊಡ್ಲೇಬೇಕು. ಕನ್ನಡ ಚಿತ್ರಗಳಿಗೆ ಕನ್ನಡ ಪ್ರಶಸ್ತಿ ಇರಲೇಬೇಕು. ಬೇರೆ ಯಾವ ಭಾಷೆ ಕನ್ನಡ ಆದ್ರೂ ಕೂಡ ನಾವು ಒಪ್ಪಲ್ಲ.
ಸರ್, ಈಗಿಂದ 12 ಗಂಟೆಗೆ ಅವ್ರ ಸಿನಿಮಾ ರಿಲೀಸ್ ಆಗುತ್ತೆ.
ನಮ್ಮ ಈ ಸ್ಟ್ರೈಟ್ ಪಿಕ್ಚರ್ ಕನ್ನಡ ಪಿಕ್ಚರ್. ಹೌದು
ನಾಳೆ ಬೆಳಗ್ಗೆ 10:30 ಆದ್ರೆ ಅವ್ರ ಸಿನಿಮಾ ರಿಲೀಸ್ ಆಗುತ್ತೆ. 15 ಕೋಟಿ ಹಾಕಿರುವಂತ ಒಂದು ಸಿನಿಮಾ ಪ್ರೊಡ್ಯೂಸರ್ ಬಂದ್ಬಿಟ್ಟು ಥಿಯೇಟರ್ ಸಿಕ್ಕಿಲ್ಲ ಅಂತ ಚೇಂಬರ್ ಅಲ್ಲಿ ಕುತ್ಕೊಂಡಿದ್ದಾರೆ. ಥಿಯೇಟರ್ ಕೌಂಟ್ ಮಾಡಿದ್ರೆ ನಂಬರ್ ಆಫ್ ಥಿಯೇಟರ್ಗಳಿಲ್ಲ ಸರ್.
ಹೌದು
ನಾ ಬ್ರ್ಯಾಂಡ್ ಕೇಸ್ ಥಿಯೇಟರ್ಗಳಿದೆ.
ಹೌದು.
ನಾಳೆ ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ಇನ್ಕ್ರೀಸ್ ಮಾಡ್ತೀವಿ ಅನ್ನೋದು ಬೇರೆ ಸರ್. ಕನ್ನಡ ಸಿನಿಮಾಗಳಿಗೆ ಪ್ರಿಫರೆನ್ಸ್ ಸಿಗ್ಬೇಕು ಇವಾಗ ಸರ್.
ನಾಳೆ ಅಲ್ಲ ಸರ್, ಇವಾಗ ಕೇಳಿ ಕೇಳಿ, ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ.
ಒಂದ್ ನಿಮಿಷ, ಇದು ಇವಾಗ ಸರ್, ನಾವು ಕನ್ನಡ ಸಿನಿಮಾ ವಿಚಾರವಾಗಿ ಎನಿ ಟೈಮ್ ಸಪೋರ್ಟ್ ಮಾಡ್ತೀವಿ ಸರ್, ಇಲ್ಲ ಅಂತ ಹೇಳಲ್ಲ.
ಯಾಕೆ ಗೊತ್ತಾ, ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ ಸರ್. ನಾವು ಇಲ್ಲಿ ಬೆಳಗ್ಗೆ ಕೂತ್ಕೊಂಡು ಇವಾಗ ಪ್ರಚಾರ, ಯಾಕಂದ್ರೆ ರಾತ್ರಿ 11 ಗಂಟೆ ಕೊಡಿಸಿರೋ ಥಿಯೇಟರ್ಗಳು ಇದಾವೆ ಸರ್. ನಾವು ಇದೇ ವಾಣಿಜ್ಯ ಮಂಡಳಿ ಕೂತ್ಕೊಂಡು
ಓಕೆ,
ಮಾಡಿ ಸರ್, ಅದೇ ಕೆಲಸ ಮಾಡಿ ಸರ್.
9 ಗಂಟೆ 10 ಗಂಟೆ ಥಿಯೇಟರ್ ಕೊಡಿಸಿರೋ ನಿದರ್ಶನಗಳು ಬಹಳ ಇದಾವೆ.
ಸರಿ ಸರ್, ಸರಿ ಸರ್, ಓಪನ್ ಆಗಿ ಸರ್, ಓಪನ್ ಆಗಿ ಹೇಳ್ತೀವಿ, ಇಷ್ಟು ಜನ ಡಿಜಿಟಲ್ ಅವ್ರು ಎಲ್ಲರೂ ಇದೀವಿ.
ತೆಗಿಸ್ಬಿಟ್ಟು ತಾವು ಕೂಡ ದಯವಿಟ್ಟು ಹೇಳಿ ಸರ್.
ನೀವು ಥಿಯೇಟರ್ ನಿಜವಾಗ್ಲೂ ಫೋನ್ ಮಾಡ್ತಾ ಇದ್ರೆ ಫೋನ್ ಮಾಡಿ ಸರ್, ನಮ್ಮ ಎದುರುಗಡೆ ಫೋನ್ ಮಾಡಿ ಸರ್. ಅದು ಎಷ್ಟೊತ್ತು ಆಗಲಿ ಅವ್ರು ಥಿಯೇಟರ್ ಸಿಗೋವರೆಗೂ ನಾವು ಇಲ್ಲೇ ಇರ್ತೀವಿ.
ಸರ್ ಆಯ್ತು, ಕೂತ್ಕೊಳ್ಳಿ, ಅದ್ರ ಬಗ್ಗೆ ಏನಿಲ್ಲ ಸರ್. ಈಗ ಇಲ್ಲಿ ಕೂತ್ಕೊಳ್ಳಿ.
ಓಕೆನಾ ಎಲ್ಲರೂ? ಒಂದು ಸಿನಿಮಾ
ಈಗ ನಾವು ಈಗ
ಸರ್
ಸಪೋರ್ಟ್ ಆಗುತ್ತೆ ಅಂದ್ರೆ ನಾವು
ಹೌದು ಸರ್,
ಮಾಡ್ತೀವಿ.
ಕುತ್ಕೋತೀವಿ ಸರ್.
ಒಂದಲ್ಲ ತರುಣ್ ಮೊನ್ನೆ ಕೇಳಿ Tarun shivappa ಎದುರುಗಡೆ ನಾವು ಮಾತಾಡಿದ್ವಿ. Maddur theatre, Woodland theatre ಯಾರು ಸರ್ ಪಿ ಒಬ್ರು ಸರ್ ಮ್ಯಾನೇಜರ್ ಸಿಕ್ಕಿದ್ರು ಉಮೇಶ್ ಅಂತವರು.
ಉಮೇಶ್ ಅಂತ ಇದ್ದಾರೆ.
ಅವ್ರು ನಮ್ಗೆ ಗೊತ್ತಿಲ್ಲ ಸರ್, ಅವ್ರಿಗೆ ಹೇಳಿದ್ವಿ ನಾವು ಕೂಡ.
ಪ್ರವೀಣ್ ಸರ್, ಪ್ರವೀಣ್ ಸರ್, ಅಲ್ಲ, ನೀವು ಒಂದು ಮೈಸೂರು ವುಡ್ಲ್ಯಾಂಡ್ ಇನ್ನೊಂದು ಥಿಯೇಟರ್ ಇಡೀ ಪ್ರಯತ್ನ ಪಟ್ಟಿದ್ದೀರಾ, ಅದ್ರ ಆಚೆ ಬನ್ನಿ ಸರ್.
ಹೌದು
ತುಂಬಾ ಸಾವಿರಾರು ಥಿಯೇಟರ್ ಮಾಡಿ ಸರ್, ಕೂತ್ಕೊಳ್ಳಿ.
ಸರ್, ನಾವು ರೆಡಿ ಇದ್ದೀವಿ. ಈಗ ಅವ್ರಿಗೆ ಕೂತ್ಕೊಂಡು ನಾವು ಈಗ ನಾವು ಮಾಡ್ತೀವಿ ಸರ್.
ತರುಣ್ ಸರ್, ಇದು ಓಕೆನಾ? ಇದು ಈ ಮೀಟಿಂಗ್ ಉದ್ದೇಶನೇ ಬೇರೆ ಆಗ್ತಿದೆ
ಸರ್, ಈಗ ಮಾಡ್ತೀವಿ ಸರ್, ಅದನ್ನೇ ಹೇಳ್ತಾ ಇದ್ವಿ.
ಈಗ ಒಂದೇ ಅಲ್ಲ ಸರ್, ಈಗ ನಾವು ಮಾಡ್ತೀವಿ. ಯಾಕೆ ಗೊತ್ತಾ, ನಮ್ಗೆ ಕನ್ನಡ ನಿರ್ಮಾಪಕನೇ ಮುಖ್ಯ ಸರ್, ಬೇರೆ ಯಾರು ಮುಖ್ಯ ಅಲ್ಲ ಸರ್. ಅದರ್ ಲ್ಯಾಂಗ್ವೇಜ್ ಇಂದ ಬರುವಂತ ಕನ್ನಡ ಡಬ್ಬಾಯಿ ಬರೋದು ನಮ್ಗೆ ಕನ್ನಡ ಮುಖ್ಯ ಅಲ್ಲ. ನಮಗೆ ಕನ್ನಡದಲ್ಲಿ ನಾವು ಸ್ಟ್ರೈಟ್ ಪಿಕ್ಚರ್ ಅದೇ ಮುಖ್ಯ ನಮ್ಗೆ. ನಾವು ಕೊಡೋದು ಪ್ರಿಫರೆನ್ಸ್ ಅವ್ರಿಗೇನೆ. ಯಾಕೆಂದ್ರೆ ಇಲ್ಲಿ ನಮ್ಗೆ ಕೆಲವು ಕಾನೂನಲ್ಲಿ ನಮ್ಗೆ ಬಾಯಿ ಕಟ್ಬಿಟ್ಟಿದ್ದಾರೆ, ಏನ್ ಮಾತಾಡಿದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರಿಂದ ನಾವು ಬಹಳ ಯೋಚನೆ ಮಾಡಿ ಮಾತಾಡ್ಬೇಕಾದ್ರೆ.
ಒಬ್ಬ ಸಿನಿಮಾ ಒಬ್ಬ ಸಿನಿಮಾ ನಿರ್ಮಾಪಕ ನಾಳೆ ಸಿನಿಮಾ ರಿಲೀಸ್ ಇದ್ದು ಅದ್ರ ಬಗ್ಗೆ ಪ್ರಮೋಷನ್ ಮತ್ತೊಂದು ಮತ್ತೊಂದು ಓಡಾಡೋ ಬದಲು ಬಂದು ಚೇಂಬರ್ ಅಲ್ಲಿ ಕೂತ್ಕೊಂಡು ನನ್ ಥಿಯೇಟರ್ ಸಿಗ್ತಿಲ್ಲ ಅಂತಂದಾಗ ಸರ್,
ಆದ್ರೂ ಕೂಡ ಸರ್, ನಿಮ್ಗೇನ ಸರ್, ನಾವು ನಿರ್ಮಾಪಕರು, ನಮ್ಗೆ ಎಷ್ಟು ನೋವಾಗ್ಬೋದು ಹೇಳಿ ಸರ್.
4 ದಿವಸದಿಂದ ಇಲ್ಲೇ ಇದಾರೆ ಸರ್ ಅವರು.
ನಾವು ನಿರ್ಮಾಪಕರು ಕೇಳಿ ಅವ್ರ ಹತ್ರ ನೋವೆಲ್ಲ ಹಂಚ್ಕೊಂಡಿದೀವಿ. ನಮ್ಗೆ ನಾವು ನಿರ್ಮಾಪಕ, ನಾವು ಕೂಡ ಸಾಕಷ್ಟು ಸಿನಿಮಾಗಳು ಮಾಡಿದೀವಿ, ಸಾಕಷ್ಟು ವರ್ಷಗಳು ಚಿತ್ರ, 40 ವರ್ಷ ಚಿತ್ರರಂಗದಲ್ಲಿ 40 ವರ್ಷ ಏನೇನು ನಡೀತಾ ಇದೆ ನೋಡ್ತಾ ಇದೀವಿ. ಅವ್ರ ನೋವು ನಾವು ಎಷ್ಟು ಅಂತ ನಮ್ಗೆ ಗೊತ್ತಿದೆ. ಇವತ್ತು ಒಬ್ಬ ಚಿತ್ರ ನಿರ್ಮಾಣ ಆಗಿಲ್ಲ, ಬಿಡುಗಡೆ ಆಗಿಲ್ಲ, ಅವ್ರ ನೋವು ಎಷ್ಟು ಅಂತ ನಮ್ಗೆ ಗೊತ್ತಿದೆ ಸರ್. ಇವೆಲ್ಲವೂ ನಾವು ಅರ್ತಿದ್ದೀವಿ. ಅರ್ತಿದ್ ಆದ್ರೂ ಕೂಡ ಇಲ್ಲಿ ಕಾನೂನು ಕಟ್ಟಡಗಳಲ್ಲಿ ನಮ್ಮವರೇ ಕೆಲವರು ಸಪೋರ್ಟ್ ಮಾಡ್ತಾರೆ, ಅದರ ಲ್ಯಾಂಗ್ವೇಜ್ ಸಪೋರ್ಟ್ ಮಾಡೋದ್ರಿಂದ ನಮ್ಮಲ್ಲಿ ಈ ತರ ಪ್ರಾಬ್ಲಮ್ ಆಗುತ್ತೆ.
ಅಲ್ಲ ಸರ್, ನಮಗ್ ಬೇಜಾರಾಗ್ತಿರೋದೇನು ಅಂದ್ರೆ ಚೇಂಬರ್ ಅಧ್ಯಕ್ಷರು ಅವ್ರ ಥಿಯೇಟರ್ ಕನ್ನಡ ಮೂವಿ ಶೋ ಸಿಕ್ಕಿದೆ ಅಂದಾಗ
ಆಗ್ತಾರೆ ಇವಾಗ ಅವ್ರೀಗ.
ಸರ್, ಅದನ್ನೇ
ನಮಗ್
ಈಗ ನಾನು ಅವರ ಮನೆ
ಹೇಳ್ತಾ
ಅದೇ ಸರ್, ನಮ್ಗೆ
ಸರ್,
ಸರ್.
ಆಶ್ಚರ್ಯ ಆಗ್ತಿರೋದು
ನಾನು ಸರ್
ಸರ್, ನಮ್ಗೆ ಆಶ್ಚರ್ಯ ಆಗ್ತಿರೋದು ಏನ್ ಗೊತ್ತಾ?
ಸರ್ ಸರ್ ಇರಿ ಸರ್, ನಾನು ಕೂಡ ಈ ಒಂದು ಮಾತಲ್ಲಿ ಇವಾಗ ಅಧ್ಯಕ್ಷ ಮನವಿ ಮಾಡ್ಕೊಳ್ತೀನಿ, ಇನ್ನ ಶೋನ ಎಕ್ಸ್ಟ್ರಾ ಮಾಡ್ಕೊಡಿ
ನಮಗ್ ಆಶ್ಚರ್ಯ ಆಗ್ತಿರೋದು ಏನ್ ಗೊತ್ತಾ ಸರ್? ಬಿಸ್ನೆಸ್ ಏನಾದ್ರೂ ಇರ್ಲಿ ಸರ್,
ಬಿಸ್ನೆಸ್ ಎಷ್ಟಾದ್ರೂ
ಅಂತ.
ಬಿಸ್ನೆಸ್ ಏನಾದ್ರೂ ಇರ್ಲಿ ಸರ್, ಬಿಸ್ನೆಸ್ ಏನಾದ್ರೂ
ಇರಲಿ, ನೀವು ಅಧ್ಯಕ್ಷರಾಗಿದ್ದೀರಲ್ಲ,
ಮಾಡೋಣ ಸರ್, ಮಾಡೋಣ.
ಆಗಿದ್ದಾಗ ಅಧ್ಯಕ್ಷರಾಗಿದ್ಕೊಂಡು ಅವರು ಥಿಯೇಟರ್ ಶೋ ಇಂದ ಇದ್ದಾಗ
ನಿಮಗೆ ಸರ್
ಅದು ಎಷ್ಟು ಬ್ಲಾಕ್ ಮಾರ್ಕ್, ಹೊಸ ಬ್ಯಾನರ್ ಇದು
ನಮಗೆ ಎಷ್ಟು
ಒಂದು ನಿಮಿಷ ಇದೆ, ನಾವು
ಈಗ ಬಂದಿದ್ದು, ಫಸ್ಟ್ ಚಾಲೆಂಜ್ ಇದು.
ಇಲ್ಲ, ಅವ್ರು ಮಾಡ್ತಾರೆ, ಇವಾಗ ಮಾಡ್ತಾರೆ, ನಾವು ಕೂಡ ಅವ್ರಿಗೆ
ನಿಮಗೆ
ನಿಮ್ಗೆ ಎಲ್ಲಾ ಬೆರಳು
ರಿಕ್ವೆಸ್ಟ್ ಮಾಡ್ತೀವಿ
ಒಪ್ಕೊಂಡಿಲ್ಲ.
ನಿಮ್ ಕಡೆ ತೋರಿಸ್ತಾ ಇದ್ದಾರೆ.
ನಾನು ಬಂದಿರೋದು 3-4 ಡೇಸ್ ಬಿಫೋರು.
ಅಲ್ಲ ಸರ್, ಏನೇ ಇರಲಿ
ಏನು ಮಾಡಬೇಕು ಅದು
ಸರ್.
ಅಧ್ಯಕ್ಷ
ವ್ಯವಸ್ಥೆ ಮಾಡಿ
ಈಗ ಮಾಧ್ಯಮ ಇದೆಯಲ್ಲ ಸರ್, ಮಾಧ್ಯಮ ದೊಡ್ಡ ಒಂದು ಭಾಷೆ ಬಗ್ಗೆ ಇವತ್ತು ನೀವು ಮನಸ್ಸು ಮಾಡಿದ್ರೆ ಬೇರೆ ಭಾಷೆಗಳ ಏನ್ ಬೇಕಾದ್ರೆ ಮಾಡ್ಬೋದು, ನಮ್ಮ ಕನ್ನಡ
ಇರಲ್ಲ ನಿಮ್ದು.
ಅಲ್ಲ, ನನಗೆ ಅಧ್ಯಕ್ಷರು ಅಧ್ಯಕ್ಷ ನವೀನ್ ಸರ್,
ಬೆಳೆಸ್ಬೋದು. ದಯವಿಟ್ಟು ನೀವು ಮಾಡಿ. ಬೇರೆ ಪಿಕ್ಚರ್ ನಾವು ನೋಡ್ತೀವಿ, ನೋಡ್ತಾ ಇರ್ತೀವಿ. ಬೇರೆ ಭಾಷೆಗಳನ್ನ ನಮ್ಮ ಕನ್ನಡಕ್ಕಿಂತ ಜಾಸ್ತಿ ಪ್ರಚಾರಗಳು ಬರ್ತವೆ.
ನನಗೆ
ನವೀನ್ ಸರ್, ಆಗ್ಲಿಂದ ಅಧ್ಯಕ್ಷರು ನನಗೆ 3 ದಿನದ ಮುಂಚೆ ಗೊತ್ತಾಯ್ತು, 4 ದಿನದ ಮುಂಚೆ ಗೊತ್ತಾಯ್ತು ಅಂತಾರೆ.
ಎಲ್ಲ ವಿಷಯನೂ ಗೊತ್ತಿದೆ ಸರ್.
ಸರ್, ಒಂದ್ ವಿಷಯ ಹೇಳ್ತೀನಿ,
ನಾನು ಒಬ್ಬ ನಿರ್ಮಾಪಕನು ಆಗಿದ್ದೀನಿ
ಅವರು ಬಂದೊಡಿದ್ರು ಸ್ಪಂದಿಸ್ತಾ ಇದ್ವಿ ಸರ್.
ಅಲ್ಲ ಸರ್, ಹೊಸದಾಗಿ
ಏನಕ್ಕೆ
ನೋಡಿ,
ಬ್ಯಾನರ್ ಆಗಿದ್ರೆ
ಸ್ವಾಮಿ. ನಾನು ಒಬ್ಬ ನಿರ್ಮಾಪಕನ ಕಷ್ಟ ನನಗೆ ಗೊತ್ತಿದೆ
ಅವರು ಬಂದು ತೊಡೆದು ಸ್ಪಂದಿಸ್ತಾ ಇದ್ದೀವಿ ನಾವು. ಯಾವುದೇ ನಿರ್ಮಾಪಕ, ಚಿಕ್ಕ ನಿರ್ಮಾಪಕ ದೊಡ್ಡ ನಿರ್ಮಾಪಕ ನೋಡಲ್ಲ, ಎಲ್ರಿಗೂ ಒಂದೇ ಕಾನೂನು.
ಏನಕ್ಕೆ ಅಂದ್ರೆ ಯೂಶಲಿ ನಮಗೆ ಸಿನಿಮಾ ಪ್ರೋಸೆಸ್, ನಮಗೆ Sir usually cinema process ಗೊತ್ತಿರೋದ್ರಿಂದ ಸಿನಿಮಾ ಥಿಯೇಟರ್ಗಳು ಫೈನಲ್ ಆಗದೆ ಈ ಶುಕ್ರವಾರ ಬರೋ ಸಿನಿಮಾಗಳು ಸೋಮವಾರದಿಂದ ಥಿಯೇಟರ್ಗಳೆಲ್ಲ ಫೈನಲ್ ಆಗ್ತಾ ಹೋಗೋದು.
ಯಾರು ಬಂದ್ರು ನಾವು ನ್ಯಾಯ ಸ್ಪಂದಿಸ್ತೀವಿ sir.
15 ದಿನದ ಮುಂಚೆನೋ ಒಂದು ತಿಂಗಳು ಮುಂಚೆನೋ ಅಲ್ಲ ಸರ್. ನೀವು ಹೇಳೋ ಪ್ರಕಾರ 6ನೇ ತಾರೀಕು ಅಂತ ಅನ್ನೋದ್ರು ನಿಮಗೆ ಮಂಗಳವಾರ ಫೈನಲ್, ಮಂಗಳವಾರನ ಸೋಮವಾರ ಗೊತ್ತಾಗಿದೆ. ಅಷ್ಟ್ರ ಮೇಲೆ ನೀವು ಫೈನಲ್ ಮಾಡ್ಬೋದಿತ್ತಲ್ಲ, ಐದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಿದೆ, 2 ಥಿಯೇಟರ್ 1 ಥಿಯೇಟರ್ ಕನ್ನಡ ಕೊಡ್ತೀನಿ ಅಂತ ನೀವು ಹೇಳ್ಬೋದಿತ್ತಲ್ಲ.
ಸರ್. ಮಾಡೇನೆ ಸ್ವಾಮಿ, ಮಾಡಿಬಿಟ್ಟೇನೆ ಅಷ್ಟು ಇದು ಮಾಡಿರೋದು.
ಮಾಡಿದ್ದಕ್ಕೆ ಮೂವ್ ಸಿಕ್ಕಿದೆ, ಇಲ್ಲ ಟ್ರೈ ಮಾಡ್ಲಿಲ್ಲ ಅಂದ್ರೆ ಅದು ಸಿಗ್ತಿರ್ಲಿಲ್ಲ.
ಏನು ಮಾಡ್ತೀವಿ ಸರ್?
ಸರ್, ಒಂದ್ ನಿಮಿಷ ಸರ್, ಕನ್ಕ್ಲೂಷನ್ ನಾನು ಹೇಳ್ತೀನಿ ಕೇಳಿ ಸರ್.
ಅಂತಂದ್ರೆ ನಮ್ಮ ಇದ್ರ ಮೇಲೆ ಆಗುತ್ತೆ.
ಒಂದು ವಾರದಿಂದ ನಾನು ಬರ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಓಕೆನಾ? ನೋಡಿ, ಈಗಲೂ ನನ್ಗೆ ಇನ್ನೂ ಕೆಲವು ಥಿಯೇಟರ್ಸ್ದು ಇನ್ನೂ UFO ಒಂದು ಪ್ರಾಬ್ಲಮ್ ಇದೆ. ಸಂಜೆ 7 ಗಂಟೆಗೆ ಶೋ ಇದೆ, ಓಕೆನಾ?
ಹೌದು
ಹೇಳ್ತೀನಿ ನೋಡಿ ಸರ್, ಒಂದು ವಾರದಿಂದ ಟ್ರೈ ಮಾಡಿದ್ದೀನಿ ಸರ್. ಈಗಲೂ ನಾನು ಇವಾಗ ಇಷ್ಟೇ ನಾನು ಇಷ್ಟು ಥಿಯೇಟರ್ಸ್ ಬರಬೇಕು ಅಂತ ಒಂದು ಥಿಯೇಟರ್ ನಮ್ಗೆ ಬರೋದಿಲ್ಲ ಸರ್. ಇಲ್ಲಿ ಚೇಂಬರ್ ಕಡೆಯಿಂದ ಆಗಲ್ಲ ಸರ್, ಯಾರು ಚೇಂಬರ್ ಮಾತು ಕೇಳ್ತಿಲ್ಲ. ಓಕೆ, ನಾನು ಅದಕ್ಕೆ ಅಧ್ಯಕ್ಷರಿಗೆ ಆಗ್ಲೇ ಹೇಳಿದೆ ಸರ್, ನೀವು ಈಗ ಅವ್ರಿಗೊಂದು ರಿಸ್ಟ್ರಿಕ್ಷನ್ಸ್ ಇದೆ, ಏನು CCI restrictions ಇದೆ, ಅದನ್ನ ಈಗ ಕೆಲವ್ರ ಮೇಲೆ ಕೇಸ್ ಹಾಕಿ 1.5 ಕೋಟಿ 2 ಕೋಟಿ ರೂಪಾಯಿ ಕೇಸ್ ನಡೀತಾ ಇದೆ. ಇದು ಆಸ್ ಎ ಪ್ರೊಡ್ಯೂಸರ್ ನಮಗೂ ಗೊತ್ತು. ಇವ್ರು ಮಾಡ್ಬೇಕಾದ್ರೆ ಇದು ಇಲ್ಲಿವರೆಗೂ ಮಾಡಿಲ್ಲ. ಇವ್ರು ಇದರಲ್ಲಿ ಥಿಯೇಟರ್ಸ್ ಈಗ ಒಂದು ತೆಲುಗು ಸಿನಿಮಾ ಇದರಲ್ಲಿ ಈ ತರ ಯಾವುದೋ ಒಂದು ಅದರ್ ಲ್ಯಾಂಗ್ವೇಜ್ ಸಿನಿಮಾ ಬಂದ್ರೆ, ಲಾಸ್ಟ್ ಒಂದು ಉದಾಹರಣೆ ಹೇಳ್ತೀನಿ, ಮುರಳಿ ಒಂದು ಸಿನಿಮಾ ಬಂತು ಮೊನ್ನೆ ರಿಲೀಸ್ ಆದಾಗ, ಫಸ್ಟ್ ಡೇ ರಿಲೀಸ್ ಆದಾಗ 100 ಚಿಲ್ಲರೆ ಥಿಯೇಟರ್ಸ್ ಇತ್ತು. ಎರಡನೇ ಸೆಕೆಂಡ್ ಏಕೆ ಅದು 15 ಥಿಯೇಟರ್ 20 ಥಿಯೇಟರ್ ಬರುತ್ತೆ. ಏನಕ್ಕೆ ಅಂದ್ರೆ ಅಲ್ಲಿ ಒಂದು ಕಾ ಅನ್ನೋ ಒಂದು ಹೊಸ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಆದಾಗ ಅಲ್ಲಿ ಕರೆದ್ಬಿಟ್ಟು ಚೇಂಬರ್ ಅಲ್ಲಿ ಪ್ರೊಡ್ಯೂಸರ್ಸ್ ಎಲ್ಲ ಕೂತ್ಕೊಂಡು ಮಾತಾಡಿ, ನಮ್ಮ ಸಿನಿಮಾ ದೊಡ್ಡ ಹಿಟ್ ಆಗ್ತದೆ, ಇದು ಜಾಸ್ತಿ ಮಾಡಿ, ಅದರ್ ಲ್ಯಾಂಗ್ವೇಜ್ ಬಂದು ಡಬ್ ಆಗಿರೋ ಸಿನಿಮಾ ಕಮ್ಮಿ ಮಾಡಿ ಅಂತ.
ಅಲ್ಲ
ನೀವ್ ಹೇಳೋ ಪ್ರಕಾರ ಈ ಸಿಸಿ ಅನ್ನೋದು ಬೇರೆ ಲ್ಯಾಂಗ್ವೇಜ್ಗೆ.
ಇಲ್ಲ, ಅಲ್ಲ ಅಲ್ಲ ಅಲ್ಲ, ಹೇಳ್ತೀನಿ ಕೇಳಿ. ಅಂದ್ರೆ ಅಲ್ಲಿ ಪ್ರೆಸ್ ಮುಂದೆ, ಮೀಡಿಯಾ ಮುಂದೆ ಕುತ್ಕೊಂಡು ವಾರ್ನ್ ಮಾಡೋದು ಅಥವಾ ಮಾಡ್ಲೇಬೇಕು ಅಂತ ಹೇಳ್ತಿಲ್ಲ. ಒಂದು ಒಗ್ಗಟ್ಟಲ್ಲಿ ನಮ್ಮ ಸಿನಿಮಾ ಸಪೋರ್ಟ್ ಮಾಡೋಣ.
ಥಿಯೇಟರ್ ಸಪೋರ್ಟ್ ಮಾಡ್ತಾರೆ ಸರ್ ಅವ್ರಿಗೆ.
ಅದನ್ನ ನಮ್ಮ
ಕೇಳಿ,
ಓಕೆ ಸರ್,
ಅಲ್ಲ ಅಲ್ಲ
ಅಲ್ಲಿ ಬೇರೆ ಭಾಷೆನಲ್ಲಿ ಕೇಳಿ, ಪ್ರದರ್ಶಕರನ್ನೇ
ಖಂಡಿತ ಮಾಡೋಣ ಸರ್. ಕಾನೂನು ಅದನ್ನು ಮಾಡೋಣ.
ಅಲ್ಲ ಅಲ್ಲ ಸರ್, ಅದೇ ನಾನು ಏನ್ ಹೇಳ್ತಾ ಇದ್ದೀನಿ ಸರ್, ಒಂದ್ ನಿಮಿಷ.
ಬೇರೆ ಭಾಷೆ ಅವ್ರವ್ರ ಲ್ಯಾಂಗ್ವೇಜ್ ಸಪೋರ್ಟ್ ಮಾಡ್ತಾರೆ
ಅಲ್ಲ ಸರ್, ಅದೇ ನಾನು ಏನ್ ಹೇಳ್ತಾ ಇದ್ದೀನಿ, ಈಗ ಇದನ್ನು ಮಾಡಕ್ ಆಗ್ತಿಲ್ಲ. ನೀವು ಇವ್ರು ಒಬ್ಬ ಥಿಯೇಟರ್ ಓನರ್, ಓಕೆನಾ, ಬಂದಿದ್ದಾರೆ. ಇವ್ರಿಗೆ ಎಲ್ಲರೂ ಒಂದೊಂದು ಲಾರಿ ಮಿಡ್ತಾ ಗೊತ್ತಿರುತ್ತೆ. ಎಲ್ಲರೂ ಕರೆಸಿ ಸರ್, ನೀವು ಕರೆಸಿ, ನೀವು ಒಗ್ಗಟ್ಟು ಮಾಡ್ಕೊಳ್ಳಿ. ಮಾಡ್ಕೊಂಡ್ರೆ ಮುಂದೆ ನಮ್ಗೆ ಥಿಯೇಟರ್ ಸಿಗುತ್ತೆ ಅಷ್ಟೇನೆ. ಇಲ್ಲಿ ಕೇಸ್ ಇದು ಮಾತಾಡಿದ್ರೆ ಕೇಸ್ ಬಿಡುತ್ತೆ, ಅದು ಬೇಡ. ಒಗ್ಗಟ್ಟು ತರಬೇಕು, ಅದನ್ನ ಟೀಮ್ ಮಾಡ್ಬೇಕಷ್ಟೇ ಸರ್.
ಮಾಡೋಣ ಸರ್, ಅದು ಮಾಡಿದ್ವಿ ಈಗ ಸರ್.
ಯಾಕಂದ್ರೆ ಸರ್, ನನಗೆ ನಾನು ಹೇಳ್ತೀನಿ ನೋಡಿ ಸರ್.
ಈಗ 7-8 ಗಂಟೆವರೆಗೂ ನಿಮ್ದು ಏನು ಮಾಡಬೇಕು ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ವಿ, ಮಾಡ್ತೀವಿ. ಆಮೇಲೆ ಏನೋ ಕೇಳಿದ್ರಿ ಸರ್, ನಮ್ಮದು ಡಿಫ್ರೆಂಟ್ ಸ್ಟೇಟ್ ಸರ್, ಬೇರೆ ಸ್ಟೇಟ್ಗಳ ಥರ ನಮ್ಮದಲ್ಲ.
ನೋಡಿ.
ಬೇರೆ ಸ್ಟೇಟ್ಗಳಲ್ಲಿ ಒಂದೇ ಲ್ಯಾಂಗ್ವೇಜ್ ಸರ್, ಒಂದೇ ಲ್ಯಾಂಗ್ವೇಜು ಅಲ್ಲಿ ನಡೆಯೋದು.
ಅಲ್ಲಿ ನೋಡಿ ಸರ್,
ಯಾವುದು ನಮ್ಮ ಕನ್ನಡ ತಗೊಳ್ಳೋದು,
ಸರ್, ಅದೇ ಸಮಸ್ಯೆ ಇದೆ ಸರ್, ಅದನ್ನ ಸರಿ ಮಾಡಿ ಅಂತ
ಸರ್ ಸರ್ ಅಲ್ಲಿ ಸರ್
ಕನ್ನಡ ತಗೊಳ್ಬೋದು.
ಮಾಡ್ಬೇಕಲ್ಲ.
ಸರ್ ಮಾಧ್ಯಮದವರು ಕೂಡ ನಮ್ಮ ಕನ್ನಡ ಪಿಕ್ಚರ್ ಪ್ರಚಾರ ಮಾಡ್ತಾರೆ ಸರ್ ಅಲ್ಲಿ.
ನೀವೇ ಹೇಳ್ತಿದ್ರೆ ಡಿಫ್ರೆಂಟ್ ಸ್ಟೇಟ್
ಮಾಡಲ್ಲ
ಹೇಳಿ ಸರ್,
ಮಾಡ್ಬೋದು.
ಮಾಡಲ್ಲ, ಆಗುತ್ತೆ
ಇಲ್ಲಿ ಮಾಡ್ತಿರ್ತಾನೆ, ಅದು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು.
ಪಕ್ಕದ ಮನೆ ಮಕ್ಕಳಿಗೋಸ್ಕರ ನಮ್ಮನೆ ಮಕ್ಕಳು ಉಪವಾಸ ಇರ್ಬೇಕು
ಸರ್. ಈಗ ಅದೇ.
ಆಂಧ್ರ ಲ್ಯಾಂಗ್ವೇಜ್ ನೀವು ಮಾಡ್ತೀರಾ, ಅಲ್ಲಿ ಮಾಡ್ತಾರೆ ಅಲ್ಲ, ಅದನ್ನೇ
ಪಕ್ಕದ ಮನೆ ಮಕ್ಕಳಿಗೋಸ್ಕರ ನಮ್ಮನೆ ಮಕ್ಕಳು ಉಪವಾಸ ಇರ್ಬೋದು ಅಂತ ನೀವು ಹೇಳ್ತೀರಿ.
ಸರ್,
ಹೇಳ್ತೀರಮ್ಮ.
ಸರ್, ಒಂದು ನಿಮಿಷ.
ನಾನು ಕೇಳಿಸ್ತಾ ಇಲ್ಲ.
ಇಲ್ಲಿ ಬೇರೆ ಭಾಷೆಗಳು ಕೂಡ ಮಾಧ್ಯಮದವರು ಕೂಡ ನೀವು ಮಾಡ್ತೀರಾ.
ಅದಾದ್ಮೇಲೆ ಎಷ್ಟೇ ಹೋರಾಟ ಮಾಡಿ ಒಂದ್ ಥಿಯೇಟರ್ ಎರಡು ಥಿಯೇಟರ್ ಕೊಡ್ಬೋದು ನೀವೀಗ.
ಸಿನಿಮಾ ರಂಗದಲ್ಲಿ ನಮ್ಮ ಸ್ಟೇಟ್ ಥರ
ಎಷ್ಟು ದಿನ ಇರುತ್ತೆ, ಎಷ್ಟು ಶೋ ಇರುತ್ತೆ
ನಮ್ಮ ಸ್ಟೇಟ್ ತರ ಇಲ್ಲ ಸರ್ ಅಲ್ಲಿ.
ಡಿಫ್ರೆಂಟ್ ಯಾವುದಿಲ್ಲ ಸರ್. ಅಲ್ಲೆಲ್ಲ ಒಂದೊಂದು ಲ್ಯಾಂಗ್ವೇಜೇ ಹೋಗೋದು.
ಸರ್, ನನಗೆ ತರುಣ್ ಸರ್ ಹೇಳಿದ ಮಾತು ಒಂದು ಇಷ್ಟ ಆಯ್ತು ಸರ್, ಒಗ್ಗಟ್ಟು ತರಬೇಕು ಅಂತ ಹೇಳಿ.
ನಮ್ಮಲ್ಲಿ ಇದು ಏನಾಗ್ಬಿಟ್ಟಿದೆ ಅಂದ್ರೆ, ಹೌದು
ಸರ್, ಚೇಂಬರ್ ಅಲ್ಲಿ ಇಲ್ಲಿವರೆಗೂ ಒಂದು ಒಗ್ಗಟ್ಟು ಅನ್ನೋದಿಲ್ವಾ?
ಇದೆ ಸರ್, ಇದೆ.
ಮತ್ತೆ ಇದ್ಮೇಲೆ ಏನಕ್ಕೆ ಸರ್ ಈ ಒಂದು ಥಿಯೇಟರ್ ಸಮಸ್ಯೆನ ಸಾಲ್ವ್ ಮಾಡೋದಕ್ಕೆ ಇಷ್ಟೆಲ್ಲ ಫೈಟ್ ಮಾಡ್ಬೇಕಾ ಸರ್ ಒಬ್ಬ ನಿರ್ಮಾಪಕ?
ಅದಕ್ಕೆ ಸರ್ ನಮ್ಮ ಮರಳಪಾಡಿಯಾಗಿ 3 ವಿಂಗ್ ಇದೆ ಇಲ್ಲಿ. ಇದರಲ್ಲಿ ಒಗ್ಗಟ್ಟಿರೋದ್ರಿಂದಾನೇ ವಿತರಕ, ಪ್ರದರ್ಶಕ ಹಾಗೂ ನಿರ್ಮಾಪಕ ಒಂದೇ ಸೂರಿನಡಿಯಲ್ಲಿ ಒಗ್ಗಟ್ಟಿಗೋಸ್ಕರ ಇಲ್ಲಿ ಇದೀವಿ.
ಸೊ ಒಗ್ಗಟ್ಟು ಸರ್, ಫಿಲಂ ಚೇಂಬರ್ ಸರ್, ಈ ಮೂರು ವಿಂಗಲ್ಲೂ ಒಗ್ಗಟ್ಟಿದೆ ಅಲ್ವಾ?
ಇದೆ
ಹಂಗಿದ್ರೆ ಸಾಯಂಕಾಲ ಅನ್ನೋದ್ರಲ್ಲಿ ಮಿನಿಮಮ್ 50 ಥಿಯೇಟರ್ ಆಡ್ ಓವರ್ ಆಗ್ಬೋದು ಅಂತ ಹೇಳಿ ನಾವು ನಂಬಿಕೆಯಿಂದ ಹೊರಗಡೆ ಹೋಗ್ಬೋದಾ?
ಸರ್. ಅವ್ರು ಏನೇನು ಥಿಯೇಟರ್ಗಳು ಲಿಸ್ಟ್ ಕೊಡ್ತಾರೋ ಅದನ್ನು ಈಗ ಖಂಡಿತ ಪ್ರಯತ್ನ ಪಟ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿಸ್ಕೊಡೋಕೆ ಪ್ರಯತ್ನ
ಇನ್ನು ಮಾತಾಡ್ತೀರಾ?
ಮಾಡ್ಸೋದು ಗ್ಯಾರಂಟಿ ಸರ್, ಅಟ್ಲೀಸ್ಟ್ ಒಂದ್ ಎರಡು ಥಿಯೇಟರ್
ಮಾಡಿಸಿ.
ನಾಳೆ ಬೆಳಗ್ಗೆ ಪೇಪರ್ ನಲ್ಲಿ ಅವರ ಥಿಯೇಟರ್ ಏನ್ ಲಿಸ್ಟ್ ಇದೆ ಅದಕ್ಕೆ 50ರಿಂದ 60 ಥಿಯೇಟರ್ಗಳು ಎಕ್ಸ್ಟ್ರಾ ಆಡ್ ಆಗ್ತಾ ಇದೆ ನಂಬಿಕೆಯಿಂದ
ಗ್ಯಾರಂಟಿ ಸರ್.
ಇಲ್ಲ ಅಂದ್ರೆ ಮತ್ತೆ ಅದ್ರಲ್ಲಿನೂ ಗೇಮ್ ಚೇಂಜರ್ ಆಗ್ಬಿಟ್ರೆ ಅಂತ.
ಹೊರಗಡೆ ಹೋಗ್ಬೋದಾ?
ಅದು ನಿಮ್ಮಿಂದ ನಾವು ಮಾಡಿಸ್ತೀವಿ ಸರ್.
ಎಲ್ಲೋ ಸಂಜು ವೆಡ್ಸ್ ಗೀತಾ ಬರ್ತಾ ಇಲ್ಲ, ಎಲ್ಲೋ ಗೇಮ್ ಚೇಂಜರ್ ಹಾಕಿ ಅಂತ.
ಸರ್ ಅದನ್ನೇ ಹೇಳೋದು, ನೀವು ಕೂಡ ಗೇಮ್ ಚೇಂಜರ್ ಅಂತ ಹೇಳಿ ನಿಮ್ಮ ಮಾಧ್ಯಮದಲ್ಲೂ ಕೂಡ ಹೇಳಿ ನಮ್ಗೆ ಚೆನ್ನಾಗಿರುತ್ತೆ.
ಏನಿಲ್ಲ ಸರ್, ಪ್ರತಿ ಸಾರಿಯೂ ನಿರ್ಮಾಪಕ ಲಿಸ್ಟ್ ತಗೊಂಬಂದು ಕೂತ್ಕೊಳ್ಳೋದು ಅದು ಅಸಹ್ಯವಾಗಿರುತ್ತೆ.